ಬೆಳಗ್ಗೆಯಿಂದ ಕತ್ತೆ ವರ್ಷದಂಗೆ ಇಬ್ರು ಇಟ್ಕೊಂಡ್ರೆ ನಾನೇ ಸಾಯ್ಬೇಕು ಅಂದ್ರೆ ಏನಕ್ಕೂ ನಿಮ್ಮಂತ ಮಕ್ಳು.
ಮಮ್ಮಿ.
ಏ, ಬ್ಯಾಗ್ ದೊಡ್ಡದು ಇದು. ಐಟಮ್ ಕಮ್ಮಿ ಇದೆಯೋ?
ಅದ್ ಹೆಂಗ್ ಮಾಮ ಬ್ಯಾಗ್ ದೊಡ್ಡದು ಐಟಮ್ ಕಮ್ಮಿ? ಯಾವ ಪೆನ್ಷನ್ ದುಡ್ಡು ಅಜ್ಜಿ ಇದು? Guys, what entry, what entry! ಒಳ್ಳೆ ಫೀಲ್ ಸಿಗ್ತೈತೆ ಗೈಸ್ ಇಲ್ಲಿ. ಅಯ್ಯೋ, ಕಣ್ಮುಂದೆನೇ ಹೋಯ್ತೈತೆ ಏರ್ಪೋರ್ಟ್ ಒಂದು ಫ್ಲೈಟ್ ಒಂದು. ಒಳ್ಳೆ jolly moment guys, jolly feeling guys. First time ಅಲ್ವಾ? ಏನ್ ಅರ್ಥ ಆಯ್ತು ಅಂತ ಹೇಳ್ಬೇಕು. ಅಲ್ಲಿ ನೋಡಿ, ಹೆಸರು ಏನೈತೆ ಅಲ್ಲಿ?
ಅದು
ವಾಶ್ರೂಮ್ ಎಷ್ಟು ಚಿಕ್ಕದಾಗಿದೆ ಅಂತ ಹೇಳುವ.
ಮೈ ತುಂಬ ಬಟ್ಟೆ ಹಾಕಿದ್ದಾರೆ ಏರ್ಪೋರ್ಟ್ ಅಲ್ಲಿ.
ಅದು ಖುಷಿ ಆಯ್ತು ನಿಂಗೆ. ಸಹಿ ಮುಖ ಆಗೋಗೈತೆ ಕೆಂಪು.
ಸಣ್ಣ ಸಣ್ಣ ಆಸೆಗೆ ಜೀವ ಬಂದಂತಿದೆ.
Welcome back ನನ್ನ ಹೊಸ ವಿಡಿಯೋ.
ಕರ್ಕೊಂಡು ಹೋಗ್ತೀಯ, ಕರ್ಕೊಂಡು ಹೋಗಲ್ಲ.
ನಾನೇ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ತಾ ಇನ್ನಲ್ಲ ಮಮ್ಮಿ.
ಅದೇನ್ ಜನ್ಮಗಳು ಅಂತ ಉಟ್ಬಿಟ್ರಲ್ಲ. ಬೆಳಗ್ಗೆಯಿಂದ ಕತ್ತೆ ವರ್ಷದಂಗೆ ಇಬ್ರು ಇಟ್ಕೊಂಡ್ರೆ ನಾನೇ ಸಾಯ್ಬೇಕು ಅಂದ್ರೆ ಏನಕ್ಕೂ ನಿಮ್ಮಂತ ಮಕ್ಳು.
Mummy, it's scolding in the morning guys, it's a common routine.
ಮಕ್ಳು ಇದ್ದವ್ರು ಎಷ್ಟೋ ವಾಸಿ ಕಣ್ರೋ, ನೆಮ್ಮದಿಯಾಗಿರ್ತಾರೆ. ನಮ್ಗೆ ಇಬ್ರು ಇಬ್ರು ಇಟ್ಕೊಂಡು ಏನು ಯೂಸ್ ಇಲ್ಲ. ಬೆಳಗ್ಗೆ ಎದ್ರೆ ಸಾಯ್ಬೇಕು, ಅಲ್ಲಿಂದ ಬಂದ್ರೆ ಇಲ್ಲಿ ಸಾಯ್ಬೇಕು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
Bye.
ಹುಷಾರಾಗಿ ಹೋಗ್ಬಿಟ್ ಬಾ. ಎಷ್ಟೊತ್ತಿಗೆ ಹೋಗೋದು ಫ್ಲೈಟು?
9 ಗಂಟೆಗೆ ಹೋಗ್ಬೇಕಂತ ಅಲ್ಲಿ ಅಜ್ಜಿ ಮನೆಗೆ ಹೋಗ್ಬೇಕು ಇವಾಗ. ಹೋಗ್ಬಿಟ್ಟು
ತಿಂಡಿ ಅನ್ನ ಸಾರು ಐತೆ, ತಿಂದ್ಬಿಟ್ಟು ಹೋಗ್ತೀಯಾ?
ಓಕೆ.
ಇಲ್ಲ ಅಜ್ಜಿ ಮಾಡೈತೆ ನೋಡ್ಕೊ.
ನಮ್ಮಮ್ಮ ಒಂದು ಒಳ್ಳೆ ಮೆಸೇಜ್ಗಳನ್ನ ಹೇಳಿ ಹೋದ್ರು. ಇವಾಗ ನಾನು ಮನೆಗೆ ಹೋಗ್ಬೇಕು. ಬಟ್ಟೆ ಎಲ್ಲ ಎತ್ತಾಕೊಂಡು ಇನ್ನ ಇಬ್ಬರು ಬೇಕಾಗಬೇಕು. ಸೊ ಇವಾಗ ಮನೆಗೆ ಬಂದಿದ್ದೀನಿ. ನಾನು ಬ್ಯಾಗ್ ತಗೊಂಡು ಸೀದಾ ಅಜ್ಜಿ ಮನೆ ಕಡೆ ಹೋಗ್ಬೇಕು ಗೈಸ್. ಹೋಗ್ತಿರೋ ಜಾಗಕ್ಕೆ ಔಟ್ಫಿಟ್ಟು ಮ್ಯಾಚ್ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ನಂಗಿರೋ ಫಾರ್ಮಲ್ ಬಟ್ಟೆ ಹಾಕೊಂಡ್ರೆ ದೇವಸ್ಥಾನಕ್ಕೆ ಬೆಟರ್ ಸೂಟ್ ಆಗುತ್ತೆ. ಅದಕ್ಕೆ ಇವಾಗ ಕ್ಯಾಶುವಲ್ ಬಟ್ಟೆ ಹಾಕೊಂಡು ಸೀದಾ ದೇವಸ್ಥಾನಕ್ಕೆ ಹೋದ್ಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹಿಂಗೆ ಚೇಂಜ್ ಮಾಡ್ಕೊಂಡೆ. ಆ್ಯಂಡ್ ಇವಾಗ ನಮ್ಮ ಅಜ್ಜಿ ಹತ್ರ ಬೀಗ ಕೇಳ್ತಾ ಇದ್ದೀನಿ, ಯಾಕಂದ್ರೆ ನಮ್ಮ ಗಾಡಿ ಹೊರಗಡೆನೇ ಇದೆ ನಿನ್ನೆಯಿಂದ. ಅಜಯ್, ಹಾಂ, ಹಿಂಗೆ ಯಾಕೆ ಕ್ಯಾಶ್ ಹಾಕ್ತೀನಿ? ಹಾಂ ಸರಿ, ಯಾಕಜ್ಜಿ? ನೋಡಿ ಗೈಸ್, ಬೀಗಗಳು ಮೂರು ಮೂರು ಅದೇ ಇದರಲ್ಲಿ. ಇದು ನಂದು. ಗೈಸ್, ಇವರೆಲ್ಲ ಏನು ಕಿಲಾಡಿಗಳು ಅಂದರೆ, ನಾನು ಮನೇಲಿದ್ದಾಗ ಟೈಮ್ ಆಗ್ತೈತೆ, 9 ಗಂಟೆ ಕ್ಯಾಬ್ ಬುಕ್ ಆಗ್ತೈತೆ, ಬೇಗ ಬಾ ಅಂತ ಕರೆದ್ಲು. ಇವಳು ನೋಡಿದ್ರೆ ಅಲ್ಲಿ ರೂಮಲ್ಲಿ ದಬಾಕೊಂಡವಳೆ, ಲಾಕ್ ಹಾಕೊಂಡವಳೆ. ಇವಾಗ ರೆಡಿ ಆಗುತ್ತೆ ಅಂತ ಹೋಗ್ತಾಳೆ. ಇಂಥ ಜನಗಳು ಎಲ್ಲಿ ಸಿಗ್ತಾರೆ ಗೈಸ್? ನಾನೆಷ್ಟು ಪೀಸ್ಫುಲ್ ಹುಡುಗ ಅಂದರೆ, ನಾನು ಇವಾಗ ಹೋಗ್ತಾ ಇರೋ ಒಂದು ಜಾಗಕ್ಕೆ ಫ್ಲೈಟ್ಗೆ ಅಂತ ಇಷ್ಟೇ ಬ್ಯಾಗ್ ಅಂತ ಇರೋದು. ಅಲ್ಲಿ ಕುತ್ಕೊಂಡವಳಲ್ಲ, ಅವಳು ನೋಡಬೇಕು ಎಷ್ಟು ದೊಡ್ಡ ದೊಡ್ಡ ಬ್ಯಾಗು, ಎರಡೆರಡು ಬ್ಯಾಗು. ಮತ್ತೆ ಸಂಜಾ ಎಲ್ಲ ಕಡೆ.
ಏ, ಬ್ಯಾಗ್ ದೊಡ್ಡದು ಇದು. ಐಟಮ್ ಕಮ್ಮಿ ಇದೆಯೋ?
ಅದ್ ಹೆಂಗ್ ಮಾಮ ಬ್ಯಾಗ್ ದೊಡ್ಡದು ಐಟಮ್ ಕಮ್ಮಿ?
ಏನ್ ಹಾಕೊಂಡು? ಅದು ಮಿಲ್ಟ್ರಿ ಮ್ಯಾನ್ ತರ ಕಟ್ಟಿದ್ದೀವಿ, ಮಿಲ್ಟ್ರಿ ಮ್ಯಾನ್.
ಶಾಪಿಂಗ್ ಮಾಡ್ತೀನಲ್ಲ, ಇನ್ನ ಅರ್ಧ ಬ್ಯಾಗ್ ತುಂಬೋಗುತ್ತೆ.
ಹಾ ಹಾ ಓ.
ಮೇಲೆ ಇದೇನೋ ಇದೆ ಅಂದ್ಬಿಟ್ಟು ಖರ್ಚು ಮಾಡ್ಬಿಟ್ಟು ನಾನೇ.
ಅಜ್ಜಿ, ಯಾವ ಪೆನ್ಷನ್ ದುಡ್ಡು ಅಜ್ಜಿ ಇದು? ಇಲ್ಲ, 100 100 ರೂಪಾಯಿ ಐತೆ. 500 500 ಆದ್ರೆ ಇಟ್ಕೊಂಡಿದ್ರೆ ನಾನೇ ಈಸ್ಕೊಂಡು ಕೊಟ್ಬಿಡ್ತಾ ಇದ್ದೆ.
ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ.
ಪರವಾಗಿಲ್ಲ, ಒಳ್ಳೆ ಸೀರಿಯಲ್ ನಂಬರ್ ದುಡ್ಡುಗಳು.
ಗೈಸ್, ಸಂಜೆ ಒಬ್ಳೆ ಸ್ಪೆಕ್ಸ್ ಹಾಕೊಂಡವಳೆ. ನನಗೆ ನೋಡಿದಾಗ ನನಗೂ ಸ್ವಲ್ಪ ಟೆಂಪ್ಟೇಷನ್ ಬಂತು. ನಾನು ಸ್ಪೆಕ್ಸ್ ಹಾಕೊಂಡ್ರೆ ಯಾವ ಥರ ಕಾಣಿಸ್ತೀನಿ ಅಂತ ಒಂದು ಫೀಲ್ ಬಂತು. ಅವಳ ಸ್ಪೆಕ್ಸ್ ಇಲ್ಲ ಕೂಡ ಅದೇ ಕಾಣುತ್ತೆ ನಾನು. ಲೇ, ಎಲ್ಲಿಕ್ಕಿದ್ಯಾ? ಗೈಸ್, ಇವಾಗ ಮೊದಲನೇ ಸ್ಪೆಕ್ಸ್ ಇದು, ಅದಾದ್ಮೇಲೆ
ಇದು ನಮ್ಮ ಅಪ್ಪಂಗೆ.
ಇದು ಚೆನ್ನಾಗಿರೋದು ಮಾತ್ರ ಅವ್ರ ಅಪ್ಪಂಗೆ ಕೊಟ್ಬಿಡ್ತಾಳೆ.
ನಮ್ಮ ಅಪ್ಪಂಗೆ
ಹೊಟ್ಟೆ ಅವ್ರಿ, ಹೊಟ್ಟೆ ಅವ್ರಿ.
ಹ್ಞೂ, ನಮ್ಮ ಅಪ್ಪ ಚೆನ್ನಾಗಿರ್ಬೇಕು. ನೀನೇನು ಕರಿ ಕರಿ ಯಜ್ಞ ಯುಗೋ.
ನಂಗೆ ಗೊತ್ತು ಕಣೆ, ಅದಕ್ಕೆ ನಾನು ನನ್ನ
ಎಲ್ಲ ನನ್ ಸ್ಪೆಕ್ಸ್ ಬಿಡೋದು ಆಮೇಲೆ.
ಅಮ್ಮಿ ಅಮ್ಮಿ, ಇದು ಯಾರ್ದು ಸ್ಪೆಕ್ಸು? ಅಲ್ಲ ಅಲ್ಲ, ಯಾರ್ದಿದು? ಹೆಸರೇನೆ ಬರ್ದೈತಿ ಇಲ್ಲಿ? ಅಯ್ಯೋ, ಕಳ್ಳಿ ಕಳ್ಳಿ, ಕದಿಯೋದ್ ಕದ್ಬಿಟ್ಟು ಡೈಲಾಗ್ಗಳು ಬೇರೆ. Okay Pavi, okay Pavi, bye bye. Ajay, bye. Cab ಕೂಡ ಬಂದದೆ. ಏನೇನೆ? ಏ ಪವಿತ್ರ, ಹಾಯ್. ಓಕೆ ಓಕೆ, ಅರ್ಥ ಆಯ್ತು, ಅರ್ಥ ಆಯ್ತು. ಬಾಯ್, ಸಿ ಯು, ಸಿಗೋಣ. ನಾನು ದೇವರಲ್ಲೇ ಆದಷ್ಟು ಬೇಡ್ಕೊತಾ ಇರ್ತೀನಿ. ಆದರೂ ದೇವ್ರು ನನ್ನ ಎಂಥ ಸಿಚುವೇಶನ್ ತಂದು ಕೊಟ್ಬಿಡ್ತಾರೆ ಅಂದರೆ, ನನ್ನ ದುಶ್ಮನ್ಗಳು ಪಕ್ಕಕ್ಕೆ ಕೂರಿಸ್ಬಿಡ್ತಾರೆ. ದುಶ್ಮನ್ಗಳು ಗುರಾಯಿಸ್ಕೊಂಡು ನೋಡ್ಕೊಂಡು ಟೈಮ್ ಬರ್ಬಿಟ್ಟೈತೆ. ಗೈಸ್, ಈ ಒಂದು ಏರ್ಪೋರ್ಟ್ ಒಳಗೆ ನನ್ನ ಇಷ್ಟು ವರ್ಷದ ಲೈಫಲ್ಲಿ ಇವತ್ತೇ ಬರ್ತಾ ಇರೋದು. ವರ್ಷ ಡ್ರಾಪ್ ಮಾಡಲಿಕ್ಕೂ ಆಗ ಎರಡು ಸತಿ ಕೂಡ ಬರೋಕ್ಕಾಗಿಲ್ಲ ನನಗೆ. ಇವತ್ತು ನಾನು ಫ್ಲೈಟ್ ಹತ್ತಕ್ಕೆ ಅಂತ ಬರ್ತಾ ಇದ್ದೀನಿ. ಒಳ್ಳೆ ಫೀಲ್ ಬಂದಂಗಿದ್ದೀವಿ ಗೈಸ್. ಸೊ ವರ್ಷಿತಾ ಹೋಗಿದ್ದಾಗ ಇದನ್ನೇ ನೋಡ್ತಾ ಇದ್ದೀನಿ ನಾನು, ಇದೇ ಲೈಟಿಂಗ್ಸ್. ಏನು ಎಷ್ಟು ಚೆನ್ನಾಗಿದೆ.
ಅರ್ಧ ಆಗಿದೆ ಆಲ್ರೆಡಿ.
ಕಾಸು ಅಲ್ಲಿಂದ ಬರ್ತದೆ ಅನ್ಸ್ಬಿಡುತ್ತೆ. ಮಾವ, 470ಗೆ 4700 ಕೊಟ್ಟೈತೆ, 4700 ಕೊಟ್ಟೈತೆ.
Congratulation brother.
ಅವರೇ ನೋಡ್ಕೊಂಡು.
ಇದು ನಂದು, ಅದು ಮಾವಂದು, ಇದು ಸಂಜಂದು. ಟಿಕೆಟ್ ಎಲ್ಲ ಏನು ಗೊತ್ತಿಲ್ಲ ಮಾಮ, ಹೋಗ್ಬೇಕು. ಅಲ್ಲಿ ಯಾರನ್ನ ಕೇಳಿದ್ರೆ ಹೇಳ್ತಾರೆ. ಗೈಸ್, ಒಳ್ಳೆ ಫೀಲ್. ಏನು ಎಷ್ಟು ಖಾಲಿ ಐತೆ ನೋಡಿ ಜಾಗ ಇದು.
ಇಲ್ಲಿಂದ ಡೆಲ್ಲಿಗೆ ಫ್ಲೈಟ್.
ಅಲ್ಲೊಂದು ಫ್ಲೈಟ್ ಐತೆ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಾವು ಅಂಥದ್ದೇ ಒಂದು ಫ್ಲೈಟಲ್ಲಿ ಐತಿ. ಓಕೆ ಮಾಮ, ನಿಂದು ಫಸ್ಟ್ ಟೈಮ್ ಅಲ್ವಾ?
ಹೌದು.
How you feeling?
ನಾನು ಇಲ್ಲಿಂದ ಟಾಟಾ ಮಾಡ್ತಾ ಇವಾಗ ಅದೇ ಓದ್ತಾ ಇದೀನಿ ಅಂದ್ರೆ ಏನೋ ಒಂಥರ ಖುಷಿ ಆಗ್ತದೆ, ಏನೋ ಒಂಥರ ಖುಷಿ ಆಗ್ತದೆ.
ಅಣ್ಣ, thank you ಅಣ್ಣ, ಬಾಯ್.
Thank you sir.
ಇವೆಲ್ಲ ನೋಡ್ತಾ ಇದ್ರೆ ನನಗೂ ಒಂದು ಟೈಮ್ ಬರಲಿ ಬರಲಿ ಅಂತ ಅನಿಸ್ತಿದೆ. ಬಂದಿದೆ, ಪ್ರಾಪರಾಗಿ ಯೂಸ್ ಮಾಡ್ಕೋತಾ ಇಲ್ಲ ಅಷ್ಟೇ. ನಾನು ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ನಮ್ಮ ಗಾಡಿ ಕರ್ಕೊಂಡು ಹೋಗ್ಬೇಕು. ಡೆಲ್ಲಿಗೆಲ್ಲ, ಔಟ್ ಆಫ್ ಕಂಟ್ರಿ ಕರ್ಕೊಂಡು ಹೋಗ್ಬೇಕು. ನೋಡೋಣ ಯಾವಾಗ ಬರ್ತದೆ ಆ ಟೈಮು ಅಂತ. ಸ್ವಲ್ಪ ಸಪೋರ್ಟ್ ಮಾಡ್ತೇನೆ. ಹಾಂ, ಏನ?
ಇವನು ನಾನೇ ಕರ್ಕೊಂಡು ಹೋಗ್ತಿರೋದು.
ಹೌದು ಹೌದು.
ಕರ್ಕೊಂಡು ಹೋಗ್ತಾರೆ, ನಾನು.
ಏ, ಮ್ಯಾನೇಜ್ ಮಾಡ್ತಾರ ನಾನು ನಡಿಯೇ. ಓ ಡೌಗಳು. ಗೈಸ್, I guess ನಮ್ಮ ಟಿಕೆಟ್ನ ಆ ಕಡೆ ತೋರಿಸಿ ಎಂಟ್ರಿ ಆಗಬೇಕು ಅಂತ ಅನ್ಸುತ್ತೆ. ನಮ್ಮ ಹತ್ರ ಇರೋ ಟಿಕೆಟ್ನ, ನಮ್ಮ ಹತ್ರ ಇರೋ ಟಿಕೆಟು ಡಿಜಿಟಲ್ ಫೋನಲ್ಲಿ ಇರೋದು, ಅದು ತೋರಿಸಿದ್ರೆ ಆಗುತ್ತೆ. ಅವ್ರು ಕೂಡ ಅದೇ ತೋರಿಸ್ತಾರೆ ಅನ್ಸುತ್ತೆ.
ಅಷ್ಟೇ ಅಷ್ಟೇ.
ಕಾಣ್ತಾ ಇದೀನಿ ಅಂತ.
ಸಂಜೆ ನೀನು ಡುಮ್ಮಕ್ಕಿರೋ ಡುಮ್ಮಿ ಥರನೇ ಕಾಣಿಸ್ತೀಯ, ಸಣ್ಣಕ್ಕಿರೋ ಕಡ್ಡಿ ಥರ ಕಾಣಿಸ್ತೀಯ.
ಯಾಕ ಯಾವ ರೀತಿ ನನ್ನ
ಅರ್ಥ ಮಾಡ್ಕೊ. ಜಸ್ಟ್ ಇವಾಗ ಚೆಕ್ ಇನ್ ಎಲ್ಲ ಮಾಡ್ಬಿಟ್ಟಿದೀವಿ. ಇವಾಗ ಒಳಗಡೆ ಎಕ್ಸಿಟ್ ಆದ್ರೆ ಮತ್ತೆ ಒಳಗಡೆ ಎಂಟ್ರಿ ಆದ್ರೆ ಮತ್ತೆ ಎಕ್ಸಿಟ್ ಇಲ್ಲ ಅಷ್ಟೇ. ಇಲ್ಲಿ ಚೆಕಿಂಗ್ ಎಲ್ಲ ಮುಗೀತು.
ಏನೋ ಹೇಳು.
ಇದೇ ನನ್ನ ಮಗಳಿಂದ ಇವತ್ತು ಏರ್ಪೋರ್ಟ್ ಇದಕ್ಕೆ.
ಮಾಮ ಫುಲ್ ಖುಷಿ ಆಗದೆ. ವಾ guys, what entry, what entry! ಒಳ್ಳೆ ವ್ಯೂ ಗೈಸ್. ಇಲ್ಲಿ ಬ್ಯಾಗ್ ಚೆಕ್ ಮಾಡ್ಬೇಕಾ ಇಲ್ಲ ಎಕ್ಸಿಟ್ ಆಗೋರ್ಗೆ ಇರ್ಬೇಕಿದು? ಗೈಸ್, ಇಲ್ಲಿ ಕಾಣಿಸ್ತಾ ಐತಲ್ಲ, ಒಂದೊಂದು ಡೆಸ್ಕು ಒಂದೊಂದು ಫ್ಲೈಟ್ಗಳ್ದು ಆಯ್ತಾ, ಒಂದೊಂದು ಕಂಪ್ನಿ ಫ್ಲೈಟ್ಗಳ್ದು. ಈ ಕಡೆ ಎಲ್ಲ ಚೆಕಿಂಗ್ ಮಾಡಿಸ್ಬಿಟ್ಟು ಆ ಕಡೆ ಫ್ಲೈಟ್ ಹತ್ತೀವಲ್ಲ, ಅವ್ರು ಇಲ್ಲೇ ಆಪರೇಟ್ ಮಾಡ್ತಾ ಇರೋದು. ಟಿಕೆಟ್ ಇಲ್ಲಿ ಕನ್ಫರ್ಮ್ ಅಂತ ಅಲ್ಲಿ ಕಳಿಸ್ತಾರೆ. ಆಗ ಆ ಕಡೆ ಫ್ಲೈಟ್ ಬಂದು ನಮ್ಮನ್ನ ಪಿಕಪ್ ಮಾಡುತ್ತೆ. ಒಂಥರ ಫೀಲ್ ಆಗ್ತದೆ. How you ಸಂಜೆ ಫೀಲಿಂಗ್ ಒಳಗಡೆ? ಜುಮು ಜುಮು ಜುಮು
ನನಗಂತೂ ಚೂ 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 ಚೂ.
ಲೇ ಮೆಮೊರೀಸ್ ಅಲ್ಲ
ನಮ್ಮ ಅಪ್ಪ ಫಸ್ಟ್ ಟೈಮ್ ಬಂದಿರೋದಲ್ಲ, ಫೋಟೋ ಫೋಟೋ ನಮ್ಮ ಅಪ್ಪನ ವ್ಲಾಗ್ ಮಾಡ್ತೈತೆ.
ಬಿಡು ಮಾಮ, ಅವಳು ತಗೊಂಡ್ ಬರ್ತಾಳೆ ಬಿಡು ಮಾಮ. ಆಗ್ಲಿಂದ ತಗೊಂಡ್ ಬಂದಿದ್ದಾಯ್ತು, ಕೊಬ್ಬು ಜಾಸ್ತಿ ಆಗ್ಬಿಟ್ಟಿದೆ, ತಗೊಂಡ್ ಬರ್ಲಿ.
ಅಲ್ಲ, ಇವಾಗ ನೀನ್ ಮಾತಾಡೋದು ಹಾಕೊಂಡೋದ್ರೆ ಅವ್ರ ಸುಮ್ ಸುಮ್ನೆ ಅಲ್ಲಿ ಬಾ ಇಲ್ಲಿಗೆ ಬಾ ಅಂತ ಕೂಗ್ತಾ ಇರ್ತಾರೆ. ಸುಮ್ಮನೆ ಅಂತ ಹೇಳಿ ಒಂದ ಏನಂತಾರೆ,
ಹಾ, ನಾವ್ ಎರಡೆರಡು ತಗೊಂಡ್ ಹೋಗ್ತಾರೆ, ಡೌಟ್ ಬಂದ್ಬಿಡುತ್ತೆ ಏನಕ್ಕೆ ಇಷ್ಟ ತಗೊಂಬರ್ತಾರೆ ಅಂತ.
ಮರ್ಯಾದೆ
ನೀನು ಒಂದ್ ತಗೊಂಡ್ ಬಾ, ಡೌಟ್ ಕಮ್ಮಿ ಆಗುತ್ತೆ.
ಅಲೋ, ಓ
ಅಲ್ಲಲ್ಲ ಹಂಗಲ್ಲ, ಈಗ ಏನಂತ ಆರಾಮಾಗಿ ಹೋಗ್ಬೇಕು.
ನಾವ್ ವ್ಲಾಗ್ ಮಾಡ್ತಾ ಇದೀವಲ್ಲ, ಅದಕ್ಕೆ ಅವ್ರು ಅಷ್ಟು ಚೆಕಿಂಗ್ ಮಾಡಿಸ್ತವ್ರೆ. ಕಳ್ಳನ್ ಮಕ್ಳು ತರ ಕಾಣ್ತಾವ್ನೆ ತೇಜ, ನೀನ್ ಕಾಣ್ತಾ.
ಆ ನಾನಲ್ಲ, ನೀನ್. ನಾನು ಎಷ್ಟು ಹ್ಯಾಂಡ್ಸಮ್ ಆಗಿ ಕಾಣಿಸ್ತೀನಿ ಗೊತ್ತಾ ಕ್ಯಾಶುವಲ್ ಆಗಿ.
ಇವಾಗೆಲ್ಲ ಇವಾಗ ನಾವೆಲ್ಲ ಹೋಗ್ಬೇಕು?
ಆ ಆ, ಏನ್ ಕೇಳ್ಬಿಟ್ಟು ಹೋಗೋಣ ಬಾ ಮಾಮ.
ಅಲ್ಲಲ್ಲ, ಅಲ್ಲಿ ಹೋಗ್ಬೇಕು.
ಗೈಸ್, ಕ್ಯೂ ಅನ್ನೋದು ಎಲ್ಲಾ ಕಡೆ ಇದೆ. ನಾನೇನೋ ಬರೀ ಬಸ್ಸಲ್ಲಿ ಮೆಟ್ರೋಲಿ ಅನ್ಕೊಂಡಿದ್ದೆ, ಏರ್ಪೋರ್ಟಲ್ಲೂ ಇದೆ. ಇಂಟರ್ನ್ಯಾಷನಲ್ ಕಮ್ಮಿ ಇದೆ. ಸೊ ನಾವು ಜಾಸ್ತಿ ಖರ್ಚು ಮಾಡಿದ್ರೆ ಕ್ಯೂ ಕಮ್ಮಿ ಆಯ್ತದೆ. ಸಿ ಎಕ್ಸಿಟ್ ಕೂಡ ಏರ್ ಇಂಡಿಯಾ ಇದೆ ಆಯ್ತಾ. ಈ ಕಡೆ ಕಾಣಿಸ್ತಾ ಇರ್ಬೇಕು ನೋಡಿ, ಏರ್ ಇಂಡಿಯಾ. ಇದು ಏರ್ ಇಂಡಿಯಾ, ಆ ಕಡೆ ಇರೋದು ಏರ್ ಇಂಡಿಯಾ. ಆದ್ರೆ ಅಲ್ಲಿಗೆ ಹೋದಾಗ ನಮ್ಮನ್ನ ಯಾಕೆ ಈ ಕಡೆ ಕಳ್ಸಿದ್ರು ಅಂದ್ರೆ ಆ ಕಡೆ ಇರೋದು ಇಂಟರ್ನ್ಯಾಷನಲ್ ಡಿಪಾರ್ಚರ್, ಈ ಕಡೆ ಡೊಮೆಸ್ಟಿಕ್ ಡಿಪಾರ್ಚರ್.
ಅದು ಇಂಟರ್ನ್ಯಾಷನಲ್, ಇದು ಡೊಮೆಸ್ಟಿಕ್. ಗೈಸ್, ನಾವು ಫಸ್ಟ್ ಟೈಮ್ ಇವಾಗ ಡೊಮೆಸ್ಟಿಕ್ ಹೋಗ್ತಾ ಇದೀವ. ನೆಕ್ಸ್ಟು ಹೆಂಗ್ ಬೆಳಿಬೇಕಂದ್ರೆ ಫ್ಯಾಮಿಲಿನೆಲ್ಲ ಕರ್ಕೊಂಡು ಇಂಟರ್ನ್ಯಾಷನಲ್ಗೆ ಹೋಗ್ಬೇಕು.
ಇಂಟರ್ನ್ಯಾಷನಲ್ ಹೋಗ್ಬೇಕು. International, international. Okay, it's ನಾವು ಟೈಮ್ ಗೈಸ್, ಇವಾಗ ಚೆಕ್ ಮಾಡಬೇಕು ಗೈಸ್.
ನಾನು
ಇದು ಕೂಡ, I mean ಇದು ಕೂಡ ಏರ್ ಇಂಡಿಯಾದೇ ಆಯ್ತಾ, ಇದು ಏರ್ ಇಂಡಿಯಾದೇ
ಒಂದೆರಡು ಕ್ಲಿಪ್ ನಾನು ದೇಪ್ತೀನಿ ಇನ್ಫಾರ್ಮೇಶನ್ ಆಯ್ತಾ.
ಗೈಸ್. ಈ ಕಡೆ ಹೋಗ್ಬೇಕಂತೆ ನಾವು. ಇಲ್ಲೆಲ್ಲ ಏನ್ ಮಾಡ್ತವ್ರೆ ಅಂತ ಕೇಳಿದೆ, ಇವ್ರು ಈ ಕಡೆ ಅವ್ರ ಬ್ಯಾಗ್ಗಳಿಗೆಲ್ಲ ಟ್ಯಾಗ್ ತಗೋತವ್ರೆ ಅಂತ ಹೇಳ್ತವ್ರೆ. ಟ್ಯಾಗ್ ತಗೊಳಕ್ಕೆ ಎಷ್ಟು ದೊಡ್ಡ ಕ್ಯೂ ನೋಡಿ ಗೈಸ್. ನಾವ್ ಈ ಕ್ಯೂ ಅಲ್ಲಿ ನಿಂತ್ಕೊಂಡ್ ಬೇರೆ ಟ್ಯಾಗ್ ತಗೋಬೇಕು ಗೈಸ್.
ಎಷ್ಟು ರಶ್ ಇದೆ ಅಂದ್ರೆ ನಾವು ಬಂದು ಅಷ್ಟೊತ್ತಾಯ್ತು.
ರಶ್ ಇದೆಯಾ? ರಶ್ಗೂ ಕ್ಯೂಗೂ ಡಿಫ್ರೆನ್ಸ್ ಇದೆ ಸಂಜೆ.
ಸಾರಿ, ತೆಗೆ ಮಾಡ್ತೋಗಿದ್ದೀನಿ. ಕ್ಯೂ ಇದೆ ಗೈಸ್. ನಮ್ಮದು ಫ್ಲೈಟ್ ಇರೋದು 12:10ಗೆ. It's already 11:31.
ಅಮ್ಮಿ ಅಮ್ಮಿ, 12:10ಗಲ್ಲ, 12:50ಗೆ ಇರೋದು ಇದು.
ಇಲ್ಲಿ
ನಾನು ಟಿಕೆಟ್ ತಗೊಂಡಿದ್ದ ಟೈಮು ಸಿಸ್ಟಮಲ್ಲಿ ರೆಕಾರ್ಡ್ ಆಗಿರೋ ಟೈಮ್ ಅದು.
ಓ ಅಪ್ಪಡಿಯಾ ಅಪ್ಪಡಿ
<laughs> ಗೈಸ್, ಏನಕ್ಕೆ ಇಷ್ಟು ಕ್ಯೂ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು ಕೂಡ.
ಫಸ್ಟ್ ಟೈಮ್ ನಾನು ಫ್ಲೈಟಲ್ಲಿ ಹೋಗ್ತಾ ಇದ್ದೀನಿ.
ಇದನ್ನ ಇಲ್ಲಿವರೆಗೂ ಏಳು ಒಂದು 10 ಸತಿ ಹೇಳಿರ್ಬೋದಾ? ರೀಚ್ ಆಗೋಷ್ಟ್ರಲ್ಲಿ 50 ಸತಿ ಹೇಳಿರ್ತೀನಿ, no doubt in that. Anyways, ಈ ಕಡೆ ಇಷ್ಟು ಜನ ಯಾಕೆ ನಿಂತವ್ರೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ.
ಏನ್ ಗೊತ್ತಾ, ಇಲ್ಲಿ ಎಲ್ರು ಇಲ್ಲ
ಅದಾದ್ಮೇಲೆ ಅಯ್ಯೋ ಒಂದ್ ನಿಮಿಷ ಇರ, ಅವನೇನೋ ಹೇಳ್ತಾ ಇದೀನಿ. ಈ ಕಡೆ ಎಲ್ಲ ಬ್ಯಾಗೇಜ್ ಚೆಕಿಂಗ್ ಮಾಡೋದಕ್ಕೆ ಅಂತ ಕ್ಯೂ ಅಲ್ಲಿ ನಿಂತಿರೋದು, ಒಬ್ರಾದ್ಮೇಲೆ ಒಬ್ರನ್ನ ಬಿಡ್ತಾ ಇದಾರೆ. ಅದಕ್ಕೆ ಹೇಳಿ ಇವಾಗ.
ಎಲ್ರು ಇಲ್ಲಿ ಫುಲ್ ನಾರ್ಮಲ್ ಏನು ಎಕ್ಸೈಟೆಡ್ ಆಗಿಲ್ಲ. ನನ್ನಂತವ್ರು ಎಷ್ಟು ಎಕ್ಸೈಟೆಡ್ ಆಗಿರ್ತೀನಿ ಅಂದ್ರೆ ನಾನು ಕುಣಿಬೇಕು ಅನಿಸ್ತಿದೆ ಆಯ್ತಾ? ಅವ್ರು ಕುಣಿಯಂಗಿಲ್ಲ.
ಬಾ ಬಾ.
ತಗ ಮಾಮ ತಗೋ.
ಬಾ.
ಬಾಯ್ ಸಂಜೆ, ನಾನು ಬರ್ತೀನಿ, ನಾನು ಹೋಗ್ತಾ ಇದ್ದೀನಿ. Sorry bro, sorry bro, sorry bro, sorry bro.
ಎಷ್ಟು ನಾರ್ಮಲ್ ಆಗಿ ಆಕ್ಟ್ ಮಾಡಬೇಕು.
ಏ ಇಲ್ಲ ಇಲ್ಲ ಸಂಧ್ಯಾ, ನೀನು ಕುಣಿ, ಜನ ಎಲ್ಲ ನಿನ್ನೆ ನೋಟಿಸ್ ಮಾಡ್ತಾರೆ. ಒಂದ್ 4-5 ಜನ ಎಕ್ಸ್ಟ್ರಾ ಸಬ್ಸ್ಕ್ರೈಬರ್ಸ್ ಅವ್ರು ಬರ್ತಾರೆ. ಅವ್ರು ಹೇಳೋರ್ಗು ವೆಯ್ಟ್ ಮಾಡಬೇಕು. Guys, we are finally into the end point. ಇವಾಗ ನೆಕ್ಸ್ಟ್ ಈ ಕಡೆ ಚೆಕಿಂಗ್ ಮಾಡೋದು, ಒಳಗಡೆ ಹೋಗೋದು. ಪಾಪ ಈ ಥರ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದವ್ರೆ, ಇದೆಲ್ಲ ಹಿಂಗೆ ಪ್ಯಾಕ್ ಮಾಡಿದ್ರೆ ಇರೋದಿಲ್ಲ, ಉದ್ರೋಗ್ಬಿಡುತ್ತೆ ಅಂತ ರಿಟರ್ನ್ ಕಳಿಸ್ತಾ ಇದ್ರು. ಒಂದು ಬ್ಯಾಗ್ ತಗೊಂಡು ಬನ್ನಿ ಅಂತ ಹೊರ್ಟ್ ಕಳಿಸ್ತಾ ಇರೋದು. ಬೋರ್ಡಿಂಗ್ ಪಾಸ್, ಆ ಟಿಕೆಟ್ ಇಲ್ಲಿ ಮಾಮ
ಟಿಕೆಟಾ?
Where is your ticket?
ಬ್ಯಾಗಲ್ಲಿ ಕಂಬಿಟ್ಟು ಇರೋ ನಿಮಿಷ. ಒಳ್ಳೆ ಪೀಸ್ಫುಲ್ ಜಾಗ ತರ ಕಾಣಿಸ್ತೈತೆ ಗೈಸ್ ಇದು. ಮುಂದೆ ನೋಡಿ ಯಾವ್ಯಾವ್ದೋ ಫೌಂಟೇನ್ಗಳು, ಮೌಂಟೇನ್ಗಳನ್ನೆಲ್ಲ ಇಟ್ಬಿಟ್ಟವ್ರೆ ಆರ್ಟಿಫಿಷಿಯಲ್. ಒಳ್ಳೆ.
Next line over.
Okay okay okay.
ಅಲ್ಲಿ ಫೌಂಟೈನ್ ಎಲ್ಲ ಬೈತವ್ರು ಅವರು.
Next bye ಬಿಡ್ಕೊಂಡು ಕೂತ್ಕೋ ಅಂತ ಬೈತಾರ ಬಾ. ಏ ನನಗಲ್ಲ, ನಿನಗೆ, ನಿನಗ್ ಸಂಧ್ಯಾ. ಓ ಅದನ್ನೇ ಹೇಳಿದ್ ನಿಂಗೆ. ಗೈಸ್
Separate bag, separate.
Bag separate ಆಗಿ, ಎಲೆಕ್ಟ್ರಾನಿಕ್ ಐಟಮ್ ಸಪ್ರೇಟ್ ಆಗಿ ಇಟ್ಬಿಟ್ಟು ಕಳಿಸ್ಬೇಕು. ಅಲ್ಲಿ ಸಿಗುತ್ತೆ ನಮ್ಗೆ ಅಲ್ಲಿ ಮೂಲೆಯಲ್ಲಿ. ಏನ್ ಚೆಕಿಂಗ್ ಅಂತೀರಾ? ಮೆಟ್ರೋ ಎಲ್ಲ ನೋಡಿ, ಇಲ್ಲ ಚೆಕಿಂಗ್ ಕಡ್ಡಿ ಹಿಂಗಿನ ತಗೊಂಡು 4-5 ಸತಿ ತೆಗಿಸ್ತಾ ರೀಚೆ ಕಾಯಿನ್ ಕಡೆ ಒಳಗಡೆ ಮಾಮ್ ಬೆಲ್ಟ್ ಸೌಂಡ್ ಬರ್ತಾ ಇತ್ತು ನೋಡ್ರಿ.
ಹಾ, ಒಂದಕ್ಕೆ ಕ್ಯಾಬಿನ್ಗೇನು
ನಂಗೆ ಯಾವ್ದು ಶಾರುಖ್ ಖಾನ್ ಫಿಲಮ್ ನೆನಪಾಗೋಯ್ತು ಆ ಕಡೆ. ನಮ್ಮ ಮಾವ ಶೂ ಹಾಕೊಂಡಿರೋದಕ್ಕೆ ಓಕೆ, ನಾವೆಲ್ಲ ಚಪ್ಪಲಿ ಹಾಕೊಂಡಿರೋದಕ್ಕೆ ಚಪ್ಪಲಿನೆಲ್ಲ ಬಿಚ್ಚಿಸ್ಬಿಟ್ಟು ಸಪ್ರೇಟ್ ಆಗಿ ಆ ಟ್ರೇಲ್ ಕಳ್ಸಿದ್ರು. ಏ ಸಂಧ್ಯಾ ಓದಿ ನೋಡೋಣ, ಓದಿ ನೋಡೋಣ.
Behave yourself.
Oh my god,
ಅಯ್ಯಮ್ಮ ಹೋಗಿದ ತಕ್ಷಣ
heavy checking ಇಲ್ಲ ನಮಗೂ, ಹೆವಿ ಚೆಕಿಂಗ್ ಕಡೆ ನಮಗೂ ಮಾಡಿದ ಕಡೆನೇ 2-3 ಸಲ ಸ್ಕ್ಯಾನ್ ಮಾಡಿದ್ರು.
ಅದಿಲ್ಲ, ನನ್ನ ಬೆಟ್ಟಲ್ಲಿ ಬಿದ್ದಿಟ್ಬಿಟ್ರು.
ಏ,
ಹೇಳಕ್ಕಾಗ್ತಾ ಇಲ್ಲ ಅಲ್ಲ. ಗೈಸ್ ಇವಾಗ ಐಟಮ್ ತಗೊಂಡಿದ್ದಾಯ್ತು, ಬ್ಯಾಗ್ಗಳಿಗೆಲ್ಲ ಆ ಕಡೆ ಇದೆ. ಬ್ಯಾಗ್ಗಳೆಲ್ಲ ಅವ್ರು ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ಬಿಟ್ಟು ಆಮೇಲೆ ಕೊಡ್ತಾರೆ. ನಿನ್ನೂ ಒಂದ್ಸತಿ ಈ ಕಡೆ ಎಲ್ಲ ಕರ್ಕೊಂಡ್ ಬರ್ಬೇಕಜ್ಜಿ. ಏನ್ ಚೆಕಿಂಗ್ ಮಾಡ್ತಾರೆ ಗೊತ್ತಾ? ನೀನು ಚೆಕಿಂಗ್ ಯೂಟ ನೋಡ್ಕೊಂಡು ಹೋಗ್ಬಿಡ್ತೀಯ. ಹೆವಿ ಚೆಕಿಂಗ್. ಒಳಗಡೆ ಎಂಟರ್ ಆಗಿದ್ದೀವಿ ಇವಾಗ. ಒಳ್ಳೆ ಮಾಲ್ ತರ ಐತಿ ಈ ಕಡೆ ಯಾವ ಜಾಗ ಇದು. ಎಲ್ಲ ಕಡೆ ಯಾವ್ದ್ಯಾವ್ದೋ ಯಾವ್ದ್ಯಾವ್ದೋ ಬಿಸ್ನೆಸ್ಗಳೆಲ್ಲ ಇಕ್ಬಿಟ್ಟವ್ರೆ. ಏನು ತಗೋಬೇಕು ಅಂತ ಅನಿಸ್ತಾ ಇಲ್ಲ, ಆದ್ರೆ ಎಲ್ಲ ನೋಡ್ಕೊಂಡು ಹೋಗ್ತಾ ಇದೀವಿ ಆ ಕಡೆ ಈ ಕಡೆ ಎಲ್ಲ. ಇನ್ನು ಇಲ್ಲೇ ಇದೀವಿ. ಇನ್ನು ಫ್ಲೈಟ್ ಇರೋದು 12:30ಗೆ, 12, ಇನ್ನೂ ಅರ್ಧ ಮುಕ್ಕಾಲು ಗಂಟೆ ಟೈಮ್ ಇದೆ. ಗೈಸ್ ನಂಗೆ ಇಲ್ಲಿಂದನೇ ಒಳ್ಳೆ ಫೀಲ್ ಸಿಗ್ತೈತೆ ಗೈಸ್. ಇಲ್ಲಿ ಅಯ್ಯೋ ಕಣ್ಮುಂದೆನೇ ಹೋಯ್ತೈತೆ ಏರ್ಪೋರ್ಟ್ ಹೋಗಿ ಫ್ಲೈಟ್ ಒಂದು. ಒಳ್ಳೆ jolly moment guys, jolly feeling guys. First time ಅಲ್ವಾ? ಪಾ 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 ಫಿಲಮ್ ನೋಡ್ದಂಗೆ ಆಗ್ತೈತೆ ಗೈಸ್ ಇಲ್ಲಿ. ಇರೇ ಒಂದ್ ನಿಮಿಷ. ಅಯ್ಯೋ ಹೆಂಗೈತ್ ನೋಡಿ ಸಂಜೆ. ಇಲ್ಲಿ ನೋಡಿಲ್ಲ, ಇವಾಗ ನಾನು ನಿಂಗೊಂದು ತೋರಿಸ್ತೀನಿ, ಏನ್ ಅರ್ಥ ಆಯ್ತು ಅಂತ ಹೇಳ್ಬೇಕು. ಅಲ್ಲಿ ನೋಡಿ ಹೆಸರು ಏನೈತೆ ಅಲ್ಲಿ?
ಅದು ಲೋಧಾ.
ಹಾ ಲೋಧಾ, ಲೋಧಾ, ಹಾ ಲೋಧಾ.
ಲೋಧಾ ಅದು, ಲೋಡಾ ಅಲ್ಲ, ಲೋಧಾ ಅದು. ಅದನ್ನ ಢಾ ಮಾಡ್ಬೇಡ, ಢಾ.
ನಾನು ಡಾ ಅಂದ್ರೆ ಏನ್ ಅರ್ಥ ಆಯ್ತು ನಿಂಗೆ? ನಾನು ಜಸ್ಟ್ ಅದ್ ಏನ್ ಅರ್ಥ ಆಯ್ತು ಅಂತ ಕೇಳಿದ್ ನಿಂಗೆ.
ಅದು ಲೋಧಾ.
ಲೋಧಾ ಅಂದ್ರೆ ಏನ್ ಹೇಳು?
ಅದು ತೇಜ, ಅದೇನೋ
ಅಲ್ಲಿ ಕಾಣಿಸ್ತಾ ಇದಾರಲ್ಲ ಒಂದ್ ಕಪಲ್, ಪೀಸಾಗಿ
ಆಫೀಸಲ್ಲಿ ಇದೆಯಾ?
ಅದು ಮಗು.
ನಡ್ಕೊಂಡು ಹೋಯ್ತಾರಲ್ಲ, ಕಾಣಿಸ್ತೈತಾ?
ಹಾ, ಎಲ್ಲ ನೋಡ್ಕೊಪ್ಪ.
ಹಾ
ನನಗೂ ಅಂತ ಟೈಮ್ ಬರ್ತಾ ಇತ್ತು ಸಂಧ್ಯಾ. ನೀನ್ ಹಾಕಿರೋ ವಿಡಿಯೋಗಳು ನೋಡಿ ಯಾವ್ದು ಬರ್ತಾ ಇಲ್ಲ ಸಂಧ್ಯಾ.
ನಾಳೆ ಫ್ರೀ
ಇಂಥ ಸಿಚುವೇಶನ್ ಅಲ್ಲಿ ಅದನ್ನ ನೋಡ್ತಾ ಇರೋ ನಂಗೆಲ್ಲ ಬರ್ನ್ ಆಗ್ತಿದೆ, ಬರ್ನು.
ತೇಜ, ನಾನು ಒಂದು ವ್ಲಾಗರ್ನ ಮದ್ವೆ ಆಗ್ತೀನಲ್ಲ, ಅವಾಗ ಹಂಗೆ ಹೋಗ್ತೀನಿ, ಹಿಂಗ್ ಕೈ ಕೈ ಇಟ್ಕೊಂಡು ಮಾಡ್ಕೊಂಡು.
ನೀನ ನಮ್ಮ ಆಫೀಸಾಗ ಹೋಗ್ಬಿಡ್ತೀಯಾ? ಲೈಫ್ ನಂದೇ ಅಲ್ವೇನಮ್ಮ? ನೀನ್ ನೋಡ್ಕೊಂಡು ಕೂತಿರ್ತೀನಿ ಆ ಕಡೆ.
ಗೈಸ್, ನಿಜ ಹೇಳ್ತಿದೀನಿ, ಎಷ್ಟು ಇದೆ ಏನಿಲ್ಲ ಬಿಡಿ, ಹೋಗ್ಲಿ. ಏ ಕಟ್ ಮಾಡು.
ಏನಿದೆ ಒಳ್ಳೊಳ್ಳೆ ಬ್ಯಾಗ್ಗಳು.
ಆ ನಾನು ಹುಡ್ಗನ್ ಜೊತೆ ಹಂಗಿರ್ಬೇಕು ಹಿಂಗಿರ್ಬೇಕು ಮದ್ವೆ ಆದ್ಮೇಲೆ. ಇವ್ರು ಹೇಳ್ತಾರಲ್ಲ, ನಿನ್ ಮದ್ವೆ ಆದ್ಮೇಲೆ ಎಲ್ ಬೇಕಾದ್ರೂ ಹೋಗು ಅಂತ.
ಹಾ
ಇವಾಗ ಬೇಡ, ಮದ್ವೆ ಆದ್ಮೇಲೆ ಹೋಗು ಎಲ್ ಬೇಕಾದ್ರೂ ಅಂತಾರಲ್ಲ.
ಹಾ
ನನ್ ಗಂಡ ಎಂತವನಾಗಿರ್ಬೇಕಂದ್ರೆ ನಾನು ಏನೇನ್ ಹೇಳ್ತೀನೋ ಹ್ಞೂ ಹ್ಞೂ ಅಂತ ಹೋಗ್ತಾ ಇರ್ಬೇಕೆಲ್ಲ, ಸುತ್ತಾ ಇರ್ಬೇಕು ದೇಶ ದೇಶ ದೇಶ
ಹಾ. Oh my God, what a plan, what a imagination, imagination.
ಯಾ, ಏನ್ ಇಮ್ಯಾಜಿನೇಷನ್ ಏನಿಲ್ಲ, ನಂಗೆ ಅಂತ ಹುಡ್ಗನೇ ಸಿಗ್ತಾನೆ.
ಅದೃಷ್ಟ.
ಚಪ್ಪರ್ ಕಂಡಂಗ್ ಕಾಣ್ತ್ಯಾ. ಇವಾಗ ಹಾಕೋ, ನಾಳೆ ಹಾಕೋಬೇಡ. ನಾಳೆ ಒಳ್ಳೆ ಮದ್ವೆ ಗಂಡು ಕಂಡಂಗ್ ಕಾಣ್ಬೇಕು.
ಸರಿ ಬಾ, ಸಿಗ್ಲಿ, ನೋಡ್ಕೊಳ್ಳೋಣ. ಮಾಮ ಬಾ ಮಾಮ, ಜೊತೆಲ್ಲ ನಿಮಿಷ. ಆ ಹುಡುಗರು ಮ್ಯಾಟ್ರ್ ನಿನ್ ಕೇಳಂಗಿಲ್ಲ ಆಯ್ತಾ? ನೀನ್ ಬಾ ಮಾಮ. ಗೈಸ್, ಜಸ್ಟ್ ಇವಾಗ ಟಾಯ್ಲೆಟ್ ರೂಮ್ ಹೋಗಿ ಬಂದೆ. ಅಲ್ಲಿ ಸ್ಪೆಷಲ್ ಆಗಿ ಏನೋ ಒಂದು ಕಾಣಿಸ್ತು, ನಮಗೂ ತೋರ್ಸೋಣ, ಕರ್ಕೊಂಡು ಹೋಗ್ತಾ ಇದೀನಿ, ಕರ್ಕೊಂಡು ಹೋಗ್ತಾ ಇದೀನಿ. ಆದ್ರೆ ಮಾಮ ಅದ್ ಕಾಣಿಸ್ತು ಅಂದ್ರೆ ಆ ಥರದ್ದು ಏನಿಲ್ಲ ಮಾಮ. ಅಲ್ಲಿ ಮುಂದ್ಗಡೆ ಕೈ ಕೊಟ್ರೆ ನೀರ್ ಬರುತ್ತೆ, ಪಕ್ಕದಲ್ಲಿ ಕೈ ಕೊಟ್ರೆ ಗಾಳಿ ಬರುತ್ತೆ.
ಹಾ,
ಸ್ಪೆಷಲ್ ಆಗೈತೆ. ಆಡಿ ನೋಡ್ಬಿಟ್ಟಿದ್ಯಾ ನೀನ್? ಯಾವಾಗ ಏರ್ಪೋರ್ಟ್ಗೆ ಹೋಗಿದ್ದ?
ಏರ್ಪೋರ್ಟ್ ಅಲ್ಲಲ್ಲ, ನಾವು ಫಿಲಮ್ ಟೆಂಪಲ್ ಹೋಗಿದ್ದಲ್ಲ.
ಹಾ ಹಾ ಹಾ, ಆ ಥರ ಅಲ್ಲ ಮಾಮ, ಎರಡು ಒಂದ್ರಲ್ಲೇ ಐತೆ ನೋಡಿಲ್ಲ.
ಹಾ,
ಇಲ್ಲ ನೋಡಿ, ಇಲ್ಲ ನೋಡಿ, ಈ ಕಡೆ ಇಲ್ಲಿ ಮುಂದೆ ಹಿಂಗೆ ಹಿಂಗೆ. ಹಾ, ಕೈ ಅಗಲಿಸಿದ್ರೆ ಗಾಳಿ ಬರ್ತದೆ. ಈ ಕಡೆ ಈ ಕಡೆ. ಹಾ, ಬರ್ತಾಯ್ತಾ?
ಇಲ್ಲ.
ಬರ್ತಾ ಇರು ಮಾಮ. ಹಾ, ಇವಾಗ ಕೈ ಕೊಡು, ಹಿಂಗ್ ಕೊಡು, ಸ್ವಲ್ಪ ಹಿಂದೆ ಕೇಳ. ಮಾಮ ಬರ್ತಾ ಇದ್ದೆ ಮಾಮ, ಹಿಂಗ್ ತೋರ್ಸಿ ಹಿಂಗೆ. ಹಾ, ಬಂತಲ್ಲ, ಎಕ್ಸಾಕ್ಟ್ಲಿ ಇದನ್ನ ಹೇಳಕ್ ಬಂದೆ ಮಾಮ ನಾನು.
Okay okay okay.
ಮತ್ತೆ ಹೆಂಗ್ ಕಾಣುತ್ತೆ ನೋಡ.
ಇದೊಂಥರ ವೆರೈಟಿಯಾಗಿ ಮಾರಿದ್ದಾರೆ, ಇದೊಂಥರ ವೆರೈಟಿಯಾಗಿ ಮಾರಿದ್ದಾರೆ.
ಹಾ, ಇದು ನೋಡಿದ್ದಾ ಗೈಸ್? ಇವನ್ನೆಲ್ಲ ನೋಡಿದ್ಮೇಲೆ ಫಿಕ್ಸ್ ಆಗ್ಬಿಟ್ಟಿನಿ. ನಾ ಅಪ್ಪ ಅಮ್ಮನ ಯಾವಾಗಾರು ಒಂದ್ಸಲ ಕರ್ಕೊಂಡ್ ಬರ್ಬೇಕು, ನಮ್ಮ ಅಜ್ಜಿ ಜೊತೆ ಒಂದ್ಸತೆ, ನಮ್ಮ ಫ್ಯಾಮ್ಲಿನೆಲ್ಲ ಕರ್ಕೊಂಡ್ ಬರ್ಬೇಕು ಗೈಸ್. ಒಂದ್ ದಿವಸ ಜೊತೆ ಒಂದ್ ದಿವಸ ಅವ್ರ ಮುಖದಲ್ಲಿ ಸ್ವಲ್ಪ ಖುಷಿ ನೋಡ್ಬೇಕು. ನೋಡು, ಅದ್ ನೋಡಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತೈತೆ ನಂಗೆ ಅದು.
ನಮ್ಮ ಅಪ್ಪ ಅಮ್ಮ ಇದ್ದರೆ ಜೊತೆಲಿ ಚೆನ್ನಾಗಿರ್ತಾ ಇತ್ತು. ಅಟ್ಲೀಸ್ಟ್ ಒಂದು ಸ್ವಲ್ಪ ಖುಷಿಯಾದ್ರು ಪಟ್ಟಿರೋದು, ಏನೋ ಮಾಡೋನಪ್ಪ, ಏನೋ ಕರ್ಕೊಂಡು ಬಂದಪ್ಪ ಅಂದ್ಬಿಟ್ಟು. ಮಾಡಬೇಕು, ಏನಾದ್ರು ಮಾಡಬೇಕು. ಗೈಸ್, ಈ ಕಡೆ ಫುಡ್ ಕೌಂಟರ್ ಹತ್ರ ಹೋಗಿದ್ವಿ, ಏನೋ ಚಿಕ್ಕದಾಗ ಒಂದು ಐಟಮ್ ತಗೊಂಡ್ವಿ. ಅಲ್ಲಿ ಮಾಮಂಗೆ ಅಲ್ಲಿ ಫುಡ್ ಕೌಂಟರ್ ಹತ್ರ ಇದು ಮಿಷಿನ್ ಐತಲ್ಲ, ಆ ಥರದ ಮಿಷಿನ್ ಒಂದು ಬೇಕು ಅಂತ ಕೇಳ್ತಾ ಇದ್ದಾರೆ.
ಹಾಂ, ಒಳ್ಳೆ ಅಮೌಂಟ್ ಮಾತ್ರ ಅದು.
ಬರೀ ಅಮೌಂಟ್.
ಅಮೌಂಟ್ ದೋಸೆಗೆ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ. ಚೆನ್ನಾಗಿದೆ ಅದು. ಬೇರೆ ಬೇರೆ ದೋಸೆ
ಮತ್ತೆ ಇನ್ನೊಂದು ಗೈಸ್, ಈ ಕಡೆ ಒಂದೆಷ್ಟು ರೂಪಾಯಿ ಇದೆ MRP ಎಲ್ಲ ಇಲ್ಲ ಈ ಕಡೆ. MRPಗೂ ಮೀರಿ ರೇಟ್ಗಳು ಈ ಕಡೆ ಗೊತ್ತಿರ್ಬೇಕಲ್ಲ ನಿಮಗೆ.
ನಾವು 10 ಜನ ಕುರಿಯೋದ್ನ 3 ಜನ ಕುರಿ
ಇಷ್ಟಕ್ಕೆ ಸರಿ, ಇಷ್ಟಕ್ಕೆ ಎಷ್ಟಾಗಿರ್ಬೋದು ಅಂತ ಗೆಸ್ ಮಾಡಿ guys. Option A 200 to 300, option B 300 to 400, option C 400 to 500, option D 500 to 600. A B C D ನಿಮ್ಮ ಆಪ್ಷನ್ ಯಾವ್ದು ಅಂತ ತಿಳಿಸ್ಬಿಡಿ ಆಯಿತಾ. ಇದು ಎಷ್ಟಾಗೈತೆ ಅಂತ ಕಮೆಂಟ್ನ ನಾನು ಲಾಸ್ಟಿಗೆ ಪಿನ್ ಮಾಡ್ತೀನಿ, ಕಮೆಂಟ್ಸಲ್ಲಿ ಹಾಕಿರ್ತೀನಿ ಆಯಿತಾ. ಪಿಸ್ ಇವಾಗ ಸಂಜೆ ಕಾಲ್ ಮಾಡ್ತಾಳೆ, ಟೈಮ್ ಆಗ್ತದೆ ಬಾ ಅಂದ್ಬಿಟ್ಟು. We are on the way Sandhya. ಕಡೆ
ಬಿಟ್ಟು ಈ ಮೂರಲ್ಲಿ ಯಾಕೆ ನಾನು ಚೆಕ್ ಮಾಡಿದ್ದೇನು ನೀನು ಯಾವ್ದಾದ್ರು ತಗೊಂಡ್ರೆ
ಇದು ನನಗೆ ಇವೆರಡ್ರ ಇರೋ ಇರೋ. ಹಾಂ, ಯಾವ್ದು ಬೇಕು ಸಂಜೆ ಇವಾಗ? ನಂಗೆ ಗೊತ್ತು ಹೇಳಿಲ್ವ ಮಾಮ, ಸುಮ್ಮನೆ ತಗೊಂಡು ವೇಸ್ಟ್ ಮಾಡ್ತೀಯ. ಅವಳು ಇವೆಲ್ಲ ಕುಡಿಯಲ್ಲ.
ವರ್ಷ ಕುಡಿಯೋದು ರೆಡ್ ಬುಲ್ ನಾನು ಕುಡಿತೀನಾ?
ಕೋಕೋನಟ್
ನಾನು ಎಳ್ನೀರು ತಗೊಂಡು ನೀನು ಎಳ್ನೀರು ಕೇಳ್ತೇನು.
ಹ್ಞೂ ಡ್ಯಾಡಿ, ನಾನು ಎಳ್ನೀರು ಕೇಳೋದು ಇದನ್ನ ಇದು ನೀನ್ ಫಸ್ಟ್ ಕಿತ್ಕೊಂಡಲ್ಲ ಇದನ್ನ, ಅದಕ್ಕೆ ನಾನು ಅದೆರಡ್ರಲ್ಲಿ ಅದೊಂದು ಚೂಸ್ ಮಾಡಿದ್ದು.
ಯಾ ಮಾಮ, ನೀನ್ ಸುಮ್ಮನೆ ವೇಸ್ಟ್ ಮಾಡ್ಬಿಟ್ಟೆ ಮಾಮ. ನೀವೇ ಅಂತ ತಗೊಂಡಿರೋದು ಅದೇ ಕಾಸ್ಟ್ಲಿ.
ನಾನು ಜಾಸ್ತಿ ಎಳ್ನೀರು ಕುಡಿತೀನಿ. I am healthy.
ಹಾ, ನಿಮ್ ಡ್ಯಾಡಿ ಹೇಳದ್ಮೇಲೆ ಸರಿ ಬಾ ಮಾಮ ಹೋಗೋಣ. ಅಲ್ಲಿ ಫೈನಲ್ ಚೆಕಿಂಗ್ ಎಲ್ಲ ಆದ್ಮೇಲೆ ಲಿಫ್ಟ್ ಮುಖಾಂತರ ಕೆಳಗಡೆ ಎಲ್ಲ ಕರ್ಕೊಂಡು ಹೋಯ್ತವ್ರೆ. ಕೆಳಗಡೆ ಹೋಗಿ ಅಡ್ವೈಸ್ ಮಾಡ್ತಾವ್ರೆ. ಮಾಮ ಇದೇ ಜೋಶಲ್ಲಿ ಒಂದು ರೆಡ್ ಬುಲ್ ಕುಡಿತೀವಿ. ಮಾಮ ಚೆಸ್ ನಾನು ಓಪನ್ನೇ ಮಾಡಿಲ್ವಲ್ಲ. Guys guys guys, I am getting near to the flight guys.
ಮನ್ಸಲ್ಲ ಒಂಥರ ಫ್ರೀ ಆಗ್ತಾ ಇದೆ.
ಒಂಥರ ನೋಡದೆ ಇರೋ ಜಾಗಕ್ಕೆ ಹೊಸೂರು ಬಂದಾಗ ಹೊಸ ಫೀಲಿಂಗ್ ಸಿಗುತ್ತಲ್ಲ, ಅದೇ ಫೀಲಿಂಗ್ ಆಗ್ತೈತೆ ಗೈಸ್. ಇಲ್ಲ ಐತಲ್ಲ, ಇಲ್ಲಿಂದ ನಾವು ಸೀದಾ ಫ್ಲೈಟ್ ಕನೆಕ್ಟ್ ಆಗ್ತೀವಿ. ಅದೇ ಥರ ಇದೇ ಥರ ಈ ಕಡೆ ಒಂದು ಪ್ಯಾಸೇಜು, ಇಲ್ಲಿಂದ ನಾವು ನಮ್ಮ ಫ್ಲೈಟ್ಗೆ ಹೋಗ್ತೀವಿ. Wow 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 wow.
ನಾನು ವಿಡಿಯೋ ಮಾಡ್ಕೊತೀನಿ ತೇಜ.
ಏ ಥೂ ಕ್ವಾಲಿಟಿ ಹಾಂ ಸೂಪರ್. ಇಲ್ಲಿ ಒಳಗಡೆ ಹೋಗೋದಕ್ಕೆ ಮಿಷಿನ್ಸ್ ಎಲ್ಲ ಇಲ್ಲವೇ ನೋಡಿ ಗೈಸ್, ಆಪ್ರೇಟ್ ಮಾಡಲಿಕ್ಕೆ. ಓ ಅಲ್ಲಿ ನೋಡಿ, ಆ ಕಡೆ ಎಲ್ಲ ಕ್ಯೂ ಇದಾವೆ. ನಾವೆಲ್ಲ ಸ್ಪೆಷಲ್ ಅನ್ಕೊಂಡು ಹೋಗ್ತೀವಿ, ಆದ್ರೆ ಕ್ಯಾಬಿನ್ ಕ್ರೂನ ಎಲ್ಲಿ ಕಾಣಿಸಿದ್ರೆ ನಾವೆಲ್ಲ ಏನೋ ಸ್ಪೆಷಲ್ ಅನ್ಕೊಂಡು ಹೋಗ್ತಾ ಇರ್ತೀವಿ, ಆದ್ರೆ ಇವ್ರಿಗೆಲ್ಲ ಇದು ಕಾಮನ್ ನಾರ್ಮಲ್ ಟ್ರಾವೆಲ್ ಬಸ್ ಇದ್ದಂಗೆ.
ತೇಜ, ಕ್ಯಾಬಿನ್ ಕ್ರೂ ನೋಡು ಹೆಂಗಿದ್ದಾರೆ.
ಹಾಗೆ ಸ್ವಲ್ಪ ಯುನೀಕ್ ಆಗಿದೆ. ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಹಾಗೆ ಇರುತ್ತೆ ನೋಡಿ. ಹೆಜ್ಜೆ ಇಟ್ಟೆ ಫ್ಲೈಟ್ ಮೇಲೆ. ಈ ಕಡೆ ಇನ್ನೊಂದು ಫೈನಲ್ ಚೆಕಿಂಗ್ ಇದೆ ಟಿಕೆಟ್ಗಳನ್ನ.
ಅಲ್ಲಿ ಎಷ್ಟು ಸರಿ ಎಷ್ಟು ಸರಿ ಚೆಕ್ ಮಾಡ್ತಾರೋ ಏನೋ.
ಏನಾರು ಹೇಳ್ತೀವಮ್ಮ?
ಏನು ಹೇಳಕ್ಕೂ ಗೊತ್ತಾಗ್ತಾ ಇಲ್ಲ.
ಮಾಮ ಹೆಂಗಿದೆ ನೋಡಿ ಎಂಟ್ರೆನ್ಸು. ನಮ್ಮ ಮಾವ ಕೂಡ ಮೆಮೊರೀಸ್ಗೆ ಅಂತ ವಿಡಿಯೋ ಮಾಡ್ಕೋತೈತೆ. ಎ ಅಂತ ಏನಿದೆ ಅದು ವಿಂಡೋ ಸೀಟು, B A B C. ಆ ಕಡೆ ಸನಿಯದು ಎ, ಮಾಮಂದು ಬಿ, ನಂದು ಸಿ. ಸೊ ನಾನು ಮೂಲೆಗೆ ಹೋಗ್ತೀನಿ, ಸನಿಯ ವಿಂಡೋ ಹತ್ರ ಇರ್ತಾಳೆ.
ಏನೇ? ಏ, ಇಲ್ಲ ಇಲ್ಲ, ವಿಂಡೋ ಹತ್ರ ನಂದು ಕಣೆ. ಸಿ ಸಿ ಇರೋದು ವಿಂಡೋ ಹತ್ರ. ಹೋಗಿ ಹೋಗಿ ಹೋಗಿ, ಬಿಟ್ಕೊಡ್ತೀನಿ, ಹೋಗಿ ಎಂಜಾಯ್ ಮಾಡಿ, ಪ್ರಾಬ್ಲಮ್ ಇಲ್ಲ. ಛೀ, ನನಗೆ ಬೇಜಾರಾಗ್ತಿದೆ ರೀ.
ಬಾರೋ.
ಬೇಜಾರಾಗ್ತಿದೆ.
ಬಾರೋ, ಇಲ್ಲಿ ಕೂತ್ಕೊಂತೀಯ.
ಏ ಇಲ್ಲ ಮಾಮ, ಅವಳು ಒಂದು ಸ್ವಲ್ಪ ಹೊತ್ತು. ಏ ಸಂಧ್ಯಾ, ಇರೋ 3 ಅವರ್ ಜರ್ನಿ, 4 ಅವರ್ ಜರ್ನಿಲಿ 2 ಅವರ್ ನಿಂದು, 2 ಅವರ್ ನಂದು ಅಂದ್ರೆ ಬರ್ತೀನಿ. ಇಲ್ಲ ಅಂದ್ರೆ ಹಿಂಗೆ ಯೂಟ ನೋಡ್ಕೊಂಡು ಹೋಗ್ತಾ ಇರ್ತೀನಿ.
ಪ್ಲೀಸ್ ಹೋಗುತ್ತೆ, ನಂಗೆ ಏನ್ ಬೇಜಾರಿಲ್ಲ.
ನಿನ್ನ ಅಜ್ಜಿ. ನೀನ್ ಹೋಗಂದ್ರೆ ಹೋಗ್ಬಿಡ್ತೀನಿ. ಗೈಸ್, ಈ ಥರ ಎಲ್ಲ ಇಕ್ಕೋಬಹುದು ಅಂತ ಪಾಪ ಆ ಎಳೆ ಹುಡುಗಿಗೆ ಏನು ಗೊತ್ತಾಗುತ್ತೆ? ಸಂಧ್ಯಾ, ಸಂಧ್ಯಾ, ಈ ಥರನೂ ಒಂದು ಐಟಮ್ ಐತೆ ಗೊತ್ತಾ? ಇದ್ಮೇಲೆ ಕೊಡ್ತೀನಿ ಕೊಡುವಂತ. ಎಂಥ ವ್ಯೂ ಗೈಸ್ ಇದು! ಈ ಥರ ವ್ಯೂನ ನಮ್ಮ ಅಪ್ಪ ಅಮ್ಮಗೆ, ಫ್ಯಾಮಿಲಿಗೆ, ಇಲ್ಲ ಹೋಲ್ ಫ್ಯಾಮಿಲಿ, ತಾತ ಅಜ್ಜಿ ಅಪ್ಪ ಅಮ್ಮ ಯಾರಿದ್ದಾರೆ ಎಲ್ಲರೂ ಎತ್ತಕೊಂಡು ನೋಡಿ ಈ ಥರ ಒಂದು ವ್ಯೂ ತೋರಿಸ್ಬೇಕು. ಫ್ಲೈಟಿಗೆ ಹೋಗ್ತಾ ಇರೋದು ಎಲ್ಲರೂ ಕರ್ಕೊಂಡು ಬಂದ್ಬಿಟ್ಟು ಎಲ್ಲ ವಿಂಡೋ ಸೀಟ್ನ ಬುಕ್ ಮಾಡ್ಕೋಬೇಕು. ಸೂಪರ್ ಆಗಿರುತ್ತೆ, ಸೂಪರ್ ಆಗಿರುತ್ತೆ. ಗೈಸ್, ಇವಾಗ ನಾನು ವಾಶ್ರೂಮಲ್ಲಿ, ವಾಶ್ರೂಮ್ ಎಷ್ಟು ಚಿಕ್ಕದಾಗಿದೆ ಬಡಿ ಮಗ. ಈ ಕಡೆಯಿಂದ ಕೂಡ ಸ್ಪೀಕರಲ್ಲಿ ಆವಾಜ್ ಆಗ್ತವ್ರೆ. ಇನ್ನು ಎಷ್ಟು ಚಿಕ್ಕದಾಗಿದೆ ಗೈಸ್ ವಾಶ್ರೂಮ್ ಇದು, ಎಷ್ಟು ಚಿಕ್ಕದು ಅಂದ್ರೆ ಇವಾಗ ನಾನು ಜಸ್ಟ್ ಕೇಳಿದೆ. ಟ್ರೈನ್ ಪರವಾಗಿಲ್ಲ ಗೈಸ್, ಟ್ರೈನ್ ಸ್ವಲ್ಪ ದೊಡ್ಡದಾಗಿರ್ತದೆ. It's okay, but nice, ಚೆನ್ನಾಗಿ ಮೇಂಟೈನ್ ಮಾಡೋದು, ಹೈಜೀನ್ ಇದೆ, ಚೆನ್ನಾಗಿದೆ. ಚಿಕ್ಕದಾಗಿದೆ ಕೂಡ ಚೆನ್ನಾಗಿದೆ. ಗೈಸ್, ಈ ಥರ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ಫೋನ್ನ ಸ್ವಿಚ್ ಆಫ್ ಮಾಡಿಕ್ಕಿರಿ, ಸಿಗ್ನಲ್ನ ಆಫ್ ಮಾಡಿರಿ ಅಂತ ಹೇಳ್ತಾರೆ. ಯಾಕೆ ಅಂದರೆ it's because of thermal runaway. ಕೆಲವು ಫೋನ್ಗಳಲ್ಲಿ, ಎಲ್ಲ ಫೋನ್ಗಳೆಲ್ಲ ಲಿಥಿಯಂ ಅಯನ್ ಬ್ಯಾಟ್ರಿ ಮಾಡ್ತಾ ಇರ್ತಾರೆ. ಕೆಲವು ಫೋನ್ಗಳಲ್ಲಿ ಡಿಫೆಕ್ಟಿವ್ ಲಿಥಿಯಂ ಅಯನ್ ಬ್ಯಾಟ್ರಿ ಇರ್ತದೆ, ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ. ಏರ್ ಆಕಾಶದಲ್ಲಿ ಇರ್ತಾ ಇರಬೇಕಾದ್ರೆ ಅದು ಈಸಿಯಾಗಿ ಫೈರ್ ಅಂಟ್ಕೊಳ್ಳುತ್ತೆ ಅಂದ್ಬಿಟ್ಟು ಎಲ್ಲ ಫೋನು ಫ್ಲೈಟ್ ಮೋಡ್ ಇಕ್ಕಿರಿ ಅಂತ ಹೇಳ್ತಾ ಇರ್ತಾರೆ. ಗೈಸ್, ಇವಾಗ ಫ್ಲೈಟಲ್ಲಿ ಯಾವ ಥರ ಸೇಫ್ಟಿ ಫೀಚರ್ಸು, ಪ್ರಿಕಾಷನ್ಸ್ ತಗೋಬೇಕು ಅಂತ ಒಂದು ಕಡೆ ಡೆಮೋ ಕೊಡ್ತಾ ಇದ್ದಾರೆ. ಹಿಂದೆ ಮತ್ತೆ ಮುಂದೆ. ಅವ್ರಿಗೆ ಯಾಕೋ ವೀಡಿಯೋ ಮಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇತ್ತು, ಅದಕ್ಕೆ ನಾನು ವೀಡಿಯೋ ತಗೊಳಕ್ಕೆ ಹೋಗಿಲ್ಲ. ನಾಚಿಕೆ ಸ್ವಭಾವ, ಅವ್ರದ್ದು ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಇರುತ್ತಲ್ಲ, ವಿಡಿಯೋ ಎಲ್ಲ ಕಮ್ಮಿ ಆಗುತ್ತೆ ಅಂತ ಇದ್ರೆ ನಾವು ಅದನ್ನೆಲ್ಲ ಕೆಣ್ಕಕ್ಕೆ ಹೋಗ್ಬಾರ್ದಲ್ವ, ಅದಕ್ಕೆ. ಸಂಜೆದೇನು ಪ್ರಾಬ್ಲಮ್ ಇಲ್ಲ, ಅವ್ಳು ಹುಡುಗಿ ಅಲ್ವಾ, ಬಿಟ್ಬಿಡ್ತಾರೆ. ನಂದೇ ಪ್ರಾಬ್ಲಮ್. ಮಾಮಂಗೆ ಫ್ಲೈಟ್ ಹೋಗೋದು ಬಸ್ಸು ಒಂದು ಫೀಲ್ ಆಗ್ತೈತೆ ಅಂತೆ. ಮೇಲಕ್ಕೆ ಹೋದಾಗಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹೊಟ್ಟೆಲ್ಲಿ ಕೆಳಗೆ ಹಂಗೆ ಓದ್ತಾ ಇದೆ.
Flight is moving guys, ಮೇಲಕ್ಕೆ ಹೋಗುತ್ತೆ ಇವಾಗ.
ಯಾವ ಥರ ಹೋಗುತ್ತೆ ಗೊತ್ತಿಲ್ಲ, ನಾನು ಹೊಟ್ಟೆಲಿ ಓದ್ತಾ ಇದೆ, ಇನ್ನೂ ಎಕ್ಕಿಲ್ಲ ಮೇಲಕ್ಕೆ.
Table बंद करिए सर. Close table. Please close table.
ಏನಂತ?
ಟೇಬಲ್ ಮುಚ್ಬೇಕಂತ. ಇವಾಗ ಮೇಲಕ್ಕೆ ಹೋಗುತ್ತಲ್ಲ, ಕೈ ಕಾಲೆಲ್ಲ ಎತ್ಬಿಡ್ತಾರೆ ಜನ, ಅದಕ್ಕೆ ತಗೊಳ್ಬಾರ್ದು ಅಂತ.
ನಾವು ಒಂಥರ ಡಾನ್ ಇದ್ದಂಗೆ ಡ್ರೈವರ್ಗಳು. ನಾವು ಎಲ್ಲಿ ಆಕ್ಸಿಡೆಂಟ್ ತೊಳಿಬೇಕು, ಎಲ್ಲಿ ಕೆಚ್ಚ ತೊಳಿಬೇಕು ನಮ್ಗೆ ಗೊತ್ತು.
ಗೈಸ್, ಒಂದು ವಿಷಯನ ಎರಡು ಸತಿ ಹೇಳ್ದಾಗ ನಿಮಗೂ ಬೋರ್ ಆಗ್ಬಿಡುತ್ತೆ. ಅದಕ್ಕೆ ಈ ಟೇಕ್ ಆಫ್ ಸೀನ್ ಸಣ್ಣ ವ್ಲಾಗಲ್ಲಿ ನೋಡ್ಕೊಳ್ಳಿ.
ಪುಣ್ಯಾತ್ಮ.
ಆದರೂ ಗೈಸ್, ಒಂಥರ ಜುಮ್ ಅಂತ ಫೀಲ್ ಆಗ್ತಾ ಇರುತ್ತೆ ನಾನು ಫ್ಲೈಟಲ್ಲಿ ಹೋದಾಗ.
ಏನು?
ಒಂಥರ ಒಂಥರ ಹೆಂಗೆ ಹೇಳೋದು, ವಾಮಿಟಿಂಗ್ ಸೆನ್ಸೇಷನ್ ಬರೋ ಥರ, ಆದ್ರೆ ಬರಲ್ಲ. ಒಂದು ಹೊಟ್ಟೆ ಎಲ್ಲ ಒಂಥರ ತೊಳ್ಸೋ ಥರ ಆಗುತ್ತೆ, ತೊಳ್ಸಲ್ಲ, ಆ ಥರ ಫೀಲ್ ಆಗ್ತೈತೆ.
ಮೋರ ಮೋರ
ವಂಡರ್ ಅದೇ ನಮ್ಮ ಮಾಮ ಹೇಳ್ದಂಗೆ ವಂಡರ್ಲಾ ಅಲ್ಲಿ ಗುಯ್ಯ್ ಅಂತ ಯಾವ್ದಾದ್ರು ರೋಲರ್ ಕೋಸ್ಟರ್ ಮೇಲೆ ಹೋದ್ರೆ ಫೀಲ್ ಆಗುತ್ತಲ್ಲ, ಆ ಥರ ಫೀಲ್ ಆಗ್ತೈತೆ ಲೈಟಾಗಿ.
ಅಲ್ಲೇ ಇದು ನಿಧಾನಕ್ಕೆ ಅದು ಹೋಗುತ್ತೆ.
ಕ್ಲೌಡ್ಸ್ ಮೂವ್ ಆಗ್ತಿದೆ.
ಹಾ, ನಿನ್ನೆ ವೈಟ್ ಮೋಡ ಕಾಣ್ತಾ ಇದೆಯಾ? ಆಕಾಶದ
ಕುತ್ಕೊಂತೀನಿ ರೇ, ಏನ್ ಎದ್ ಬಂದ್ಬಿಟ್ರೆ ಕುತ್ಕೊಳ ಕುತ್ಕೊಳ ಅಂತಾರೆ.
ಏನು
ಮತ್ತೆ ಹೇಳು ಮಾಮ,
ಮೈ ತುಂಬ ಬಟ್ಟೆ ಹಾಕಿದ್ದಾರೆ ಏರ್ಪೋರ್ಟ್ ಅಲ್ಲಿ.
ಅದ್ ಖುಷಿ ಆಯ್ತಾ ನಿಂಗೆ? ನಮ್ಮ ಮಾವಂಗೆ ಇವ್ರು ಏರ್ ಹೋಸ್ಟರ್ಸು ಇಷ್ಟ ಆಗಿದ್ದು ಮೈ ತುಂಬಾ ಬಟ್ಟೆ ಹಾಕೋರೆ ಅಂತ.
ಅದ್ರ ಜೊತೆಗೆ ಥಮ್ಸಪ್, ಅದಕ್ಕೆ ಒಂಚೂರು ಎಣ್ಣೆ ಹಾಕೊಂಡು ಹೊಡಿತಾರೆ.
ಏರ್ಪೋರ್ಟ್ ಅಲ್ಲಿ
ಎಣ್ಣೆ ಕುಡಿಯೋ ಶಕ್ತಿ
ಸಿಗ್ತದೆ. 50 ml ಅಷ್ಟೇ ಸಿಗೋದು, ಜಾಸ್ತಿ ಸಿಗಲ್ಲ.
ಅರ್ಧ ನೋಡಿ ಇಟ್ಟು ಇಟ್ಟು ಹಾಕಿರೋದು. ಇದಕ್ಕೆ ಕಮ್ಮಿ ಕಮ್ಮಿನೂ 1,500 ರೂಪಾಯಿ ಹಾಕಿ.
ಇಲ್ಲ, 600 ರೂಪಾಯಿ ಇದೆ. 1 2 3 ಸೈನ್ ಮುಖ ಆಗೋಗೈತೆ ಕೆಂಪು.
ಇದು 900 ರೂಪಾಯಿ ಇಕ್ಕವ್ರೆ, 100 ರೂಪಾಯಿ ಆಗಲ್ಲ ಇದು. 900 ರೂಪಾಯಿ.
100 ರೂಪಾಯಿ, 150 ರೂಪಾಯಿ ಹಂಗಾಗುತ್ತಲ್ಲ ಎಷ್ಟಕ್ಕೆ? ಇಲ್ಲ 140 ರೂಪಾಯಿ ಹಂಗಾಗುತ್ತಲ್ಲ.
40 40 40 ಎಷ್ಟು?
12
ಆಯ್ತು, 1 200 ಅಲ್ಲಿ ನೋಡು, 900 ಅಲ್ಲಿ 200 ಅಲ್ಲಿ 900ಗೆ ಎಷ್ಟು ತಿನ್ಬೋದಿತ್ತು.
ತುಂಬಾ ತಿನ್ಬೋದಾಗಿತ್ತು ಸಂಧ್ಯಾ. ಕೆಲವೊಂದ್ ಕಡೆ ನೀಡ್ ಅಂತ ಬಂದಾಗ ಡಿಮ್ಯಾಂಡ್ ಇರುತ್ತೆ ಕಡೆ.
ಇದು ನಿನ್ ಕಾಸು ಕೊಟ್ಟಿದ್ರೆ ನಾನು ಇಷ್ಟ ಆಗ್ತಿರ್ಲಿಲ್ಲ ತೇಜ.
ಓಹೋ ಇದು ಹಾ ಹಾ ಎಲ್ರು
This was my papa ಕಾಸ್. ಅವರು ಕಷ್ಟಪಟ್ಟು ದುಡ್ದಿರ್ತಾರ
ಅಲ್ಲಲ್ಲ, ಒಂದ್ ನಿಮಿಷ.
ದುಡಿತಾರಮ್ಮ.
ನೀನ್ ಹೆಂಗ್ ಗೊತ್ತಾ, ನೀನು ತುಂಬಾ ವೇಸ್ಟ್ ಖರ್ಚು ಮಾಡ್ತೀಯ, ಅದಕ್ಕೆ ನಿನ್ ಕಂಡ್ರೆ ನಂಗೆ ಆಗಲ್ಲ.
ಹಾ
ಗೈಸ್, ಪಪ್ಪನ್ ಟೆಂಪ್ಟ್ ಮಾಡಿದ್ದೆ ತೇಜ ಗೈಸ್.
ಏನ್ ಟೆಂಪ್ಟ್ ಮಾಡಿದ್ ಸಂಧ್ಯಾ?
ಗೈಸ್, ಏ ನೀನ್ ಬಾಯ್ ಮುಚ್ಚು, ಒಂದಿನ ಕಾಸೆಲ್ಲ ಖರ್ಚು ಮಾಡ್ಬಿಡು.
ನನ್ ಖುಷಿನೇ ಈಸ್ಕೊತೀಯ ಹೋಗಿ.
ಯಪ್ಪ ಯಪ್ಪ, ಹೆಂಗ್ ಹೇಳೋದ್ ಇವಳಿಗೆ?
ನಾನು ತಿಂಡೆ ತಾನೇ ದುಡಿಯಕ್ಕೆ ಶಕ್ತಿ ಬರೋದು.
ನಾವು ಈ ನೂಡಲ್ಸ್ ತಿಂದ್ರೆ
ಇವತ್ತು ಒಂದು
ಸಂಧ್ಯಾ,
ನಿಂಗೆ ಶಕ್ತಿ ಬರಲ್ಲ.
ಇದು 300 ರೂಪಾಯಿ ಅಲ್ಲಲ್ಲ.
ಶಕ್ತಿ ಅಲ್ಲ ಕಣೆ, ನಾವು ಮನೇಲಿ ಕೂಡ ಕೈ ಮುಗಿತೀವಿ. ತಿರುಪತಿಗೆ ಹೋದಾಗ ಆ ಫೀಲ್ ಬೇರೆ ಇರುತ್ತೆ, ಅಲ್ಲಿ ಕೂಡ ಕೈ ಮುಗಿತೀವಿ ಆಯ್ತಾ?
ಆಯ್ತು ತಿನ್ನು,
ಓ ಈ ಕೆಂಪು, ಏ ಏ ಮುಖ ಕೆಂಪು ತಿನ್ನು.
ಸುಮ್ನೆ ನನ್ ನೆಗೆಟಿವ್ ಪೋರ್ಟ್ರೆ ಮಾಡ್ಬೇಡ ನೀನು. ಎಲ್ಲೋ ಐತೆ.
ಲೇ ಐತಲ್ಲ, ಜಸ್ಟ್ ಒಂದು ಟೇಸ್ಟ್ ಮಾಡ್ದಕ್ಕೆ ಅಷ್ಟು ಹೊಟ್ಟೆ ಹುರ್ಕಂತಿಯಲ್ಲ. ನಾನ್ ಟೇಸ್ಟ್ಗೆ ಅಂತ ಕೊಟ್ಟಿಲ್ವಾ? ನಿಂಗೆ ತಿನ್ನೋ ಕೆಪಾಸಿಟಿ ಇಲ್ಲ, ತಿಂದಿಲ್ಲ ನೀನು. ತಿಂದ್ಯಾ? ಜೋಕ್ ಮಾಡ್ದೆ ಕಣೆ.
ಇಲ್ಲಿ ಕೆಲ್ಸಕ್ಕೆ
ಪ್ಲೀಸ್ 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 ಪ್ಲೀಸ್, ಇರ್ಲಿ ಬಿಡೆ ಇರ್ಲಿ ಬಿಡೆ.
ಹೋಯ್ತಲ್ಲ ಆಯ್ತಲ್ಲ ಆಯ್ತಲ್ಲ.
ನೋಡಿ ನಿಮ್ ಡ್ಯಾಡಿ ನಂಗೆ ಕೊಡ್ತಾ ಇದ್ದಾರೆ. ನಾಚಿಕೆ ಇಲ್ಲ, ನಿಮ್ ಡ್ಯಾಡಿಯಿಂದ ಇಸ್ಕೋಬೇಕಾ ನಾನು? ಕೊಡು.
ತಿನ್ನ, ಯಾಕೆ ತಿನ್ನ?
ಕೊಡಲ್ಲ, ಏನು ಇಲ್ಲ, ಒಂದೇ ಸೂಪ್ ಕುಡಿಯಕ್ ನೀನೇ ಬೇಕಾ?
ನಾಚಿಕೆ ಸೀರಿಯಸ್ ಆಗಿ ಆಡ್ಕೊಂಡು.
ಹೋಗೋಣ.
ಏ ಸೂಪ್ ಇಲ್ಲ ಕಣೆ. ಸರಿ ಬಿಡು, ನಾನು ಇನ್ನೂ ತಿನ್ಕೊಂತೀನಿ. ಅದಕ್ಕೂ ಮುಂಚೆ ನಂಗೆ ಒಂದು 2 ಸ್ಪೂನ್ ಕೊಡೋದ್ರಲ್ಲಿ ಟೇಸ್ಟ್ ನೋಡ್ಕೊಡ್ತೀನಿ ಕೊಡೆ.
ಆಗಲ್ಲ.
ಗೋಲ ಅಲ್ಲೇ ತಿನ್ನು, ಕಟ್ಟಿದ್ದೀನಲ್ಲೋ.
ಸರಿ ಮಾಮ.
MRPನೇ 300 ರೂಪಾಯಿ ಅಂತ ಹಾಕ್ಬಿಟ್ಟವ್ರೆ. I think ಇವರೆಲ್ಲ ಇದು ಡೀಲಿಂಗ್ ಮಾಡ್ಬಿಟ್ಟು ಏರ್ಪೋರ್ಟ್ಗೆ ಸ್ಪೆಷಲ್ ಆಗಿ ಪ್ಯಾಕೇಜ್ಗಳನ್ನ ಮಾಡ್ತಾ ಇರಬೇಕು ಸಪ್ಲೈಸ್ಗಳು. ಅದಕ್ಕೆ ಇವ್ರು ಬುಕ್ ಮಾಡಿರೋ MRPಲೇ ರೇಟು ಅದೇ. ಗೈಸ್, ಇವತ್ತು ಸಂಜೆ ಮಾಡಿರೋ ಕೆಲಸಕ್ಕೆ ಕ್ಯಾಪ್ಟನ್ ಕೂಡ ಅನೌನ್ಸ್ ಮಾಡ್ಬಿಟ್ಟವ್ರೆ. ಏನು ಸೀನು ಅಂದರೆ, ಬಂದಾಗ ಮತ್ತು ಆ ಥರ ಕ್ರೂ ಮೆಂಬರ್ಸ್ ಎಲ್ಲ ಏನೇನು ಆ್ಯಕ್ಷನ್ ಮಾಡ್ತಿರ್ಬೇಕಂದ್ರೆ ವೀಡಿಯೋ ತಗೊಂಡ್ಬಿಟ್ಟಿಲ್ಲ. ಪಾಪ ಕ್ರೂ ಮೆಂಬರು ಸೀದಾ ಕ್ಯಾಪ್ಟನ್ಗೆ ಕಂಪ್ಲೇಂಟ್ ಮಾಡ್ದಂಗವ್ರೆ. ಇವಾಗ ಮೇಲೆ ಸ್ಪೀಕರಿಂದ ಬರ್ತೈತೆ, ಸ್ಪೀಕರಿಂದ ಫೋಟೋಗ್ರಫಿ ವೀಡಿಯೋಗ್ರಫಿ ಪರಿಬಿಟ್ಟು ಸ್ಟಾರ್ಟಿಂಗಲ್ಲಿ ಕೇಳಿಸಿಲ್ಲ, ಇವಾಗ ಕೇಳಿಸ್ತೈತೆ. So maybe the reason is Sandhya and me, maybe me but Sandhya. Guys, ಇವಾಗ ನಾವು ಲ್ಯಾಂಡ್ ಆಗ್ತಾ ಇದೀವಿ. ಲ್ಯಾಂಡ್ ಆಗಬೇಕಾದ್ರೆ ಮತ್ತೆ ಕರ್ಕೊಂಡು ಹೋಗ್ಬೇಕಾದ್ರೆ ಕಿವಿ ಆಟೋಮೆಟಿಕ್ ಕ್ಲೋಸ್ ಆಗ್ಬಿಡುತ್ತೆ. ಒಳಗಡೆ ಗಾಳಿ ಹಂಗೆ ಸೇರ್ಕೊಂಡು ಕ್ಲೋಸ್ ಆಗುತ್ತಲ್ಲ, ಹಂಗೆ ಕ್ಲೋಸ್ ಆಗ್ಬಿಡುತ್ತೆ. ಮತ್ತೆ ಲ್ಯಾಂಡ್ ಆಗ್ತಾ ಇರ್ಬೇಕಾದ್ರೆ ರೋಲರ್ ಕೋಸ್ಟಲ್ಲಿ ಹಿಂಗೆ ಫ್ರೀಯಾಗಿ ಮತ್ತೆ ಎಜೆಕ್ಟರ್ ಐತಲ್ಲ ರೆಸಾರ್ಟಲ್ಲಿ ರಾಕೆಟ್ ಎಜೆಕ್ಟರ್ ಅಂತ ಬರ್ತದೆ, ಅದರಲ್ಲಿ ಹಿಂಗೆ ಬಿಟ್ಟಾಗ ಫುಲ್ ಮೇಲ್ಕೊ ಊಟ ಆಮೇಲೆ ಕೆಳಗಡೆ ಬೀಳೋ ಥರ ಫೀಲ್ ಆಗುತ್ತಲ್ಲ, ಆ ಥರ ಸ್ವಲ್ಪ ಹಂಗೆ ಫೀಲ್ ಆಗ್ತೈತೆ. ಹಾಂ ನೋಡಿ, ಹೊರಗಡೆ ನಾವು ಸ್ವಲ್ಪ ಬಂದ್ಬಿಟ್ಟಿದ್ದೀವಿ, ನೆಲ ಎಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ತೈತೆ. ಲ್ಯಾಂಡಿಂಗ್ ಗೈಸ್, ಹೆವಿ ಸೌಂಡ್ ಬರ್ತೈತೆ. ಏನ್ ಸ್ಪೀಡ್ ಗೊತ್ತಾ ಇದು? ಮಲಗಿದೊಳ್ಳೆ ಎದ್ಬಿಟ್ಲು. ಒಂದು ಟಾಪ್ ಸ್ಪೀಡಿಂದ ಒಂದು ಆವ್ರೇಜ್ ಸ್ಪೀಡಿಗೆ ಬಂದಿದ್ದಾಯ್ತು. ಇವಾಗ ಏನ್ ಕಾಣಿಸ್ತೈತೆ? Helicopter guys. Guys, ಇವಾಗ ನಾವು ಡೆಲ್ಲಿ ಹಿಂಡೋನ್ ಏರ್ಪೋರ್ಟಲ್ಲಿ ಲ್ಯಾಂಡ್ ಆಗಿ ಈ ಕಡೆಯಿಂದ ಒಂದು ಶಟಲ್ ಬಸ್ ಮುಖಾಂತರ ಏರ್ಪೋರ್ಟ್ ಕಡೆ ಹೊರಟಿದ್ವಿ. ಇದು ಡಿಫೆನ್ಸ್ ಏರಿಯಾ ಆಗಿರೋದಕ್ಕೆ ನಾವು ವಿಡಿಯೋ ಮಾಡಲು ಪರ್ಮಿಷನ್ ಇರಲಿಲ್ಲ, ಅದಕ್ಕೆ ನಾವು ವಿಡಿಯೋ ಮಾಡೋಕ್ಕೋಗಿಲ್ಲ. ಮಾಮ, ಈ ಥರ ಬಸ್ಸಲ್ಲಿ ಟ್ರಾವೆಲ್ ಮಾಡಿ ಎಷ್ಟು ದಿನ ಆಯ್ತು?
ನಾನು ಬುದ್ಧಿ ಬಂದಾಗಿಂದ ಮಾಡಿಲ್ಲಪ್ಪ, ಇವಾಗೆ ಮಾಡಿಲ್ಲ.
ಇವಾಗೇನಾ ಈ ಥರ ಅಂದ್ರೆ ಈ ಬಸ್ಸಲ್ಲ ಮಾಮ, ನಾರ್ಮಲ್ ಆಗಿ ಬಸ್ಸಲ್ಲಿ
ನಾರ್ಮಲ್ಲೇ.
ಓಡಾಡ ಇಲ್ವಾ? ವಾ
ಫೋನು.
ನಾಳೆ ತುಂಬ ಓಡಾಡ್ಬಿಟ್ಟಿದ್ವಿ.
ನಾನು ಬುದ್ಧಿ ಬಂದಾಗಿಂದ ಸೈಕಲ್ TVS ಇಂದ ಗಾಡಿ ತಗೊಂಡು ಓಡಾಡಿರೋದು.
ಬೈಕೇ
ನಿಮ್ಮ ಜೊತೆ ಬಂದಮೇಲೆ ಬಸ್ಸಲ್ಲಿ ಬರ್ತಾ ಇದ್ದೀನಿ.
ಬ್ಯಾಗೇಜ್ ಕನ್ವರ್ಟು ಈ ಕಡೆ ನಮ್ಮ ಲಗೇಜ್ಗಳು ಬರ್ತವೆ, ಒಂದೊಂದಾಗಿ ಬರ್ತಾ ಇರ್ತವೆ. ಹಿಂಗೆ ಗ್ಯಾಪಲ್ಲಿ ನೋಡ್ಕೊಂಡು ಕಲೆಕ್ಟ್ ಮಾಡ್ಬೇಕು. ನಮಗಿನ್ನೂ ನಮ್ಮ ಪ್ಯಾಕೇಜ್ ಕಾಣಿಸಿಲ್ಲ.
ಒಂದೇ ಬ್ಯಾಗು,
ಎರಡು ಬ್ಯಾಗು
ಎರಡೇ ಅದು.
ಸಂಜೆ ಚಿಕ್ಕಣ್ಣ ಎರಡೆರಡು ಹೆಸರು ಕೊಟ್ಟಿರೋದು.
ಓ ಸಾರಿ.
ಫರ್ಗೆಟ್ಸ್ ವರ್ಲಿ. ಇವಾಗ ಏರ್ಪೋರ್ಟಿಂದ ಕಾರಲ್ಲಿ ಸೀದಾ ಒಂದ್ ಕಡೆ ಒಂದು ಜಾಗಕ್ಕೆ ಅಂತ ಹೊರಟಿದ್ದೀವಿ. ಎಲ್ಲ ಸ್ವಲ್ಪ ಲ್ಯಾಂಡಿಂಗ್ ಮಾಡೋಣ. ತೀನ್ ಇಲ್ಲ, ಒಳಗಡೆ ಮೂರೇ ಜನ ಅಲ್ವಾ? ಈ ಕಡೆ ಬಾ, ಒಳಗಡೆ ಇಲ್ಲ. ಸರಿ ಬಿಡು. ಇವಾಗ ಏರ್ಪೋರ್ಟಿಂದ ಸೀದಾ ನಾವು ಒಂದು ಜಾಗಕ್ಕೆ ಅಂತ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಕ್ಯಾಬ್.
ಕಿಲೋಮೀಟರ್
3 ಕಿಲೋಮೀಟರ್ ನಮ್ಮ 170 ಕಿಲೋಮೀಟ್ರ್ ಐತೆ.
ಹಂಗಲ್ಲ.
ಹಾಂ.
Teja, can you please push up?
First ಎತ್ತು.
ಅಷ್ಟೊಂದಲ್ಲ ಲೇಟ್ ಇದೆ.
ನಾನ್ ಸೆನ್ಸ್.
ಒಂದ್ ಸ್ವಲ್ಪ ಬಿಡೋದಿಲ್ಲ, ನೀನು ಇರಿಟೇಟ್ ಮಾಡ್ಬೇಡ.
ನಾನು ಹೇಳ್ದಂಗೆ ಮಾಡ್ತಾ ಇದೀನಿ, ಆದ್ರೂ ಹಿಂಗೆ ಹೇಳ್ತಿಲ್ಲ ನೀನು. ನಿಂಗೇನು ಹೆಲ್ಪೇ ಮಾಡಬೇಡ ನಾನು.
ಸ್ವಲ್ಪ.
ಹೆಲ್ಪ್ ಮಾಡಿದ್ರು ವ್ಯಾಲ್ಯೂ ಇಲ್ಲ ನಿನ್ನ ಹತ್ರ. ಹೋಗಿ ನಮ್ಮ ಮಾವ ಐತೆ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂದ್ರೆ ಹಂಗೆ ತಲೆ ಮೇಲೆ ಹಿಂಗೆ ಕುಟ್ಬಿಡ್ತಾ ಇದ್ದೆ ನಿಂಗೆ. ನಿಂಗೆ ಅದು ಸುಮ್ಮನೆ ಇದ್ದೀನಿ ನಮ್ಮ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯ್.
Black border.